10 ವರ್ಷ ಕೊಡ್ತೀರಾ ನಿಮ್ಮ ಕಡೆಯಿಂದ.
10 years ನೀವು ಆರಾಮಾಗಿ ಯೂಸ್ ಮಾಡ್ಬೋದು ಸರ್.
ನೆಕ್ಸ್ಟ್ ಇನ್ನು ಯಾವ್ಯಾವ್ದಿದೆ ನೋಡ್ಬೋದು ಸ್ನೇಹಿತರೆ. ಅಲ್ಲೂ ಕೂಡ ನೀವು ಲೈನಿಗೆ ಜೋಡಿಸ್ಬಿಟ್ಟಿದ್ದಾರೆ.
ನೆಕ್ಸ್ಟು ನೋಡಿ,
ನೀವು ಒಳಗಡೆ ಸಿಕ್ಕಾಬಟ್ಟೆ ಇದೆ german silver ಐಟಮ್ಸ್. ನೀವು ಸದ್ಯಕ್ಕೆ ತೋರಿಸ್ತಾ ಇರೋದು ಇಲ್ಲೆಲ್ಲ ಏನು ಸ್ಯಾಂಪಲ್ ಪೀಸ್ ಇಟ್ಟಿದ್ದಾರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ತಕ್ಕಂಥದ್ದು ನಿಮಗೆ ಬಿಟ್ಟಿದ್ದು. ಕೆಳಗಿರೋ ನಂಬರಿಗೆ ಫೋನ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಬನ್ನಿ. ಹಾಗೆ ತುಂಬ ವೆರೈಟಿ ಪ್ರಾಡಕ್ಟ್ಸ್ಗಳಿದ್ದಾವೆ, ಒಂದೊಂದೇ ಇವ್ರು ತೋರಿಸ್ತಾ ಇದ್ದಾರೆ.
ಇಲ್ಲಿ ನೋಡಿ, ಇದು ಬಂದು.
ಹಾಗೆ ಇದ್ರ ಜೊತೆ ನೀವು ಗೋಡನ್ ಕೂಡ ನೋಡ್ಬೋದು. ಇವ್ರು ಗೋಡನಲ್ಲಿ ಸಿಕ್ಕಾಬಟ್ಟೆ ಇಲ್ಲಿ ಏನು ಐಟಮ್ಸ್ ನೋಡ್ತಾ ಇದ್ರು, ಪ್ಲೇಟ್ಸಿಂದ ಹಿಡಿದು, ಇದೇ ಚಂಬಿಂದ ಹಿಡಿದು, ಇದೇ ದೀಪದಿಂದ ಹಿಡಿದು ಎಲ್ಲ ಥರ ಐಟಮ್ಸ್ ಇವ್ರ ಗೋಡನಲ್ಲಿ ಸಿಗುತ್ತೆ. ಸಾಕಷ್ಟು ತುಂಬಿಟ್ಟಿದ್ದಾರೆ german silver. ನೀವು ಹುಡುಕಿದ್ರು ಕೂಡ ಆಲ್ ಓವರ್ Karnataka SAMBHAV GIFTS ಸಿಕ್ಕಾಪಟ್ಟೆ ಐಟಮ್ಸು ನಿಮಗೆ ಸಿಗುತ್ತೆ. ಸೊ ಇವರು ಇನ್ನೊಂದು ಸ್ಪೆಷಲ್ ಏನಂದರೆ, ಆಲ್ಮೋಸ್ಟ್ ಬೇರೆ ಕಡೆ ಎಲ್ಲ ಎಕ್ಸ್ಪೋರ್ಟ್ ಎಲ್ಲ ಮಾಡ್ತಾರೆ, ಬೇರೆ ಬೇರೆ ಶಾಪ್ಗಳಿಗೆ, ಡೀಲರ್ಸ್ಗಳಿಗೆಲ್ಲ ಸಪ್ಲೈ ಮಾಡ್ತಾರೆ. wholesale Price ಇವರು ಜರ್ಮನ್ ಸಿಲ್ವರ್ನ ಇಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ Basavanagudi ಲಿ. ಸ್ನೇಹಿತರೆ, ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ, MVP Kannada ಚಾನಲ್ಗೆ ಸ್ವಾಗತ. ಆಲ್ರೆಡಿ ಹೈಲೈಟ್ಸಲ್ಲಿ ನೋಡಿದ್ರೆ ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು, SAMBHAV GIFTS ಅಂತೇಳಿ ಈ ಶಾಪ್ನ ಹೆಸರು. ಈ ಶಾಪ್ ಎಲ್ಲಿ ಬರುತ್ತೆ ಅಂದರೆ ಸ್ವಲ್ಪ ಆ ಕಡೆ ನೋಡಿ, ಇದು DVG Road, Basavanagudi, Gandhi Bazaar ಅಂತೇಳಿ. ಸೊ ಈ ಬಜಾರಲ್ಲಿ ಈ ಕಡೆ ಬಂದರೆ ನೋಡಿ SAMBHAV GIFTS ಅಂತ ಇದೆ, ಇಲ್ಲೇ ಹೋಗ್ತಕ್ಕಂಥದ್ದು. ಇಲ್ಲೆಲ್ಲ ನಿಮಗೆ german silver ಯಾವ ಥರ ಸಿಗುತ್ತೆ ಐಟಮ್ಸ್ ಅಂದರೆ ಸಿಕ್ಕಾಪಟ್ಟೆ ವೆರೈಟಿ. ಬನ್ನಿ ಒಳಗಡೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಪ್ಲೇಟ್ಸ್ ಬೇಕಾ ಅಥವಾ ತುಳಸಿ ಪಾಟ್ ಬೇಕಾ, ನಿಮಗೆ ಯಾವ ಥರ ಬೇಕು, ನಿಮಗೆ ದೀಪಗಳಾಗಿರ್ಬೋದು, ತುಂಬ ಲಾಟ್ ಆಫ್ ವೆರೈಟಿ. ಇವ್ರದ್ದು ಗೋಡನ್ ಕೂಡ ಇದೆ, ಸಿಕ್ಕಾಪಟ್ಟೆ ಕಲೆಕ್ಷನ್ಸು. ಸೊ ಅದನ್ನೇ ತೋರ್ಸೋದಕ್ಕೆ ಬಂದಿದ್ದೀನಿ ಇವತ್ತು. ಒಳಗಡೆ ಬನ್ನಿ ನೋಡಿ, ಎಂಟ್ರೆನ್ಸಲ್ಲೇ ನೋಡ್ತಾ ಇರ್ಬೋದು ನೀವು. ಎಂಟ್ರೆನ್ಸಲ್ಲೇ ನಿಮಗೆಲ್ಲ german silver ಎಲ್ಲ ಶೋಗೆ ಇಟ್ಬಿಟ್ಟಿದ್ದಾರೆ. ನೀವು ನೋಡಿದ ತಕ್ಷಣ ಟ್ರಾನ್ಸ್ಪರೆಂಟಾಗಿ ನೋಡ್ಬೋದು. ಸರ್ ನಮಸ್ಕಾರ, ಇಟ್ಕೊಳ್ಳಿ ಮೈಕು, ನೀವೇನ ಎಕ್ಸ್ಪ್ಲೇನ್ ಮಾಡೋದು?
ನಮಸ್ತೆ ಸರ್, ಆರಾಮ ಸರ್? ಹೌದು ಸರ್, ಹೌದು ಸರ್, ಹೌದು ಸರ್, ನಾನೇ ಎಕ್ಸ್ಪ್ಲೈನ್ ಮಾಡೋನು ಸರ್.
ಹಾಂ, ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀರಾ? ಏನು SAMBHAV GIFTS ಏನು ಸಿಕ್ಕಾಪಟ್ಟೆ ಹೆಸರು ಮಾಡಿದಿರಾ, ಏನು ಸ್ಪೆಷಲ್ಲು?
ನಮ್ಮದು german silver products ಅಂತ ಸರ್.
ಹಾಂ ಹಾಂ ಹಾಂ, ಅದೇ
german silver ಪ್ರಾಡಕ್ಟ್ಸಲ್ಲಿ ನಿಮಗೆ ಎಲ್ಲ ಥರದ್ದು ಅವೈಲಬಿಲಿಟಿ ಸಿಗುತ್ತೆ ಸರ್.
ಹಾಂ ಹಾಂ
ಎಲ್ಲ ಥರ ನಿಮಗೆ ಪೂಜಾ ಐಟಮ್ ಸಿಗುತ್ತೆ, ಮಂದಾಸನ ಅಂತ ಸಿಗುತ್ತೆ, ದೀಪ ಅಂತ ಸಿಗುತ್ತೆ. ಯಾವ ಥರ ಬೇಕು ತಮಗೆ ಗಿಫ್ಟ್ಸಿಗೆ, ಮನೆ ಯೂಸೇಬಲ್ಗೆ, ಗಿಫ್ಟಿಗೆ ಎಲ್ಲ ಥರದ್ದು ನಿಮಗೆ ಅವೈಲಬಿಲಿಟಿ ಸಿಗುತ್ತೆ ಸರ್.
ಹಾಂ, ಎಲ್ಲ ಥರದ್ದು ಸಿಗುತ್ತೆ ಅಲ್ವಾ?
ಎಲ್ಲ ಥರದ್ದು ಅವೈಲಬಿಲಿಟಿ ಸಿಗುತ್ತೆ ಸರ್.
ಎಲ್ಲಿ ಬರುತ್ತೆ ನಿಮ್ದು ಎಕ್ಸಾಕ್ಟ್ Location
sir, ಇದು SAMBHAV GIFTS ಅಂತ Basavanagudi DVG ರೋಡಲ್ಲಿ ಬರುತ್ತೆ ಸರ್, ABLASHRAM ಕಾಂಪ್ಲೆಕ್ಸು.
ಅಲ್ವಾ? ಟೈಮಿಂಗ್ಸು, ರಜಾ ಏನಾದರೂ?
ನಮ್ಮದು ಟೈಮಿಂಗ್ಸ್ ಬಂದು morning 9:30 to evening 8 o'clockವರೆಗೂ open ಇರುತ್ತೆ ಸರ್.
ರಜಾ
ಸಂಡೇಸು ಹಾಫ್ ಡೇ ಮಾತ್ರ ಲೀವ್ ಇರುತ್ತೆ. 10 to 2ವರೆಗೂ, 9:30 to 2 o'clockವರೆಗೂ ಓಪನ್ ಇರುತ್ತೆ ಸರ್.
ಆ ಥರನಾ? ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಪ್ರೈಸಿಂಗು ಆ ಥರ ಯಾವ ಥರ ಏನು
ಸರ್, ಪ್ರೈಸಿಂಗ್ ಹೇಗೆ ಅಂದರೆ ನೀವು ಬನ್ನಿ ಒಂದು ಸತಿ ಸ್ಟೋರಿಗೆ ವಿಸಿಟ್ ಮಾಡಿ, ಏನು ಬೆಸ್ಟ್ ಆಗುತ್ತೋ ಆ ಬೆಸ್ಟ್ ಪ್ರೈಸಲ್ಲಿ ತಮಗೆ ಅವೈಲಬಿಲಿಟಿ ಮಾಡಿಕೊಡ್ತೀವಿ ಸರ್.
ಆ ಥರನಾ?
ಹೌದು ಸರ್, ಮಾಡ್ತೀನಿ ಸರ್.
ಹಾಗಾದ್ರೆ ಎಕ್ಸ್ಪ್ಲೇನ್ ಮಾಡ್ತೀರಾ? ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ, ಒಂದು ಸರಿ ನೋಡ್ಕೊಂಬಿಡಿ ನೀಟಾಗಿ ಸ್ನೇಹಿತರೆ. ಇಲ್ಲಿ ನೋಡಿ ಗಿಣಿ ಆಗಿರ್ಬೋದು, ಈಗ ನಿಮಗೆ ಇಲ್ಲೇ ಆಗಿರ್ಬೋದು, ಗಿಣಿಲಿ ಈ ಥರ ಅರಿಶಿನ ಕುಂಕುಮ ಕೊಡೋದ್ರಿಂದ ಹಿಡಿದು ನಿಮಗೆ ಒಂದು ಉಯ್ಯಾಲೆಗಳಾಗಿರ್ಬೋದು ಎಲ್ಲ ನೋಡಿ. ಒಂದು ಕ್ಷಣಿ ಬನ್ನಿ, ಒಂದು ಟಕ್ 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 ಅಂತ ನೋಡಿ ಎಲ್ಲ ನೋಡಿ. ಹೂವಿನಾರ ಬೇಕಾ ಜರ್ಮನ್ ಸಿಲ್ವರಲ್ಲಿ, ಅದು ಕೂಡ ಸಿಗುತ್ತೆ ನಿಮಗೆ. ಪೂಜಾ ಐಟಮ್ ಬೇಕಾ, ಎಲ್ಲ ಫುಲ್ ಸೆಟ್ಟೇ ಸಿಕ್ಬಿಡುತ್ತೆ ನಿಮಗೆ. ನೋಡಿ ಮಂಗಳಾರತಿ ಮಾಡ್ತಕ್ಕಂಥ ಸೆಟ್ಟು ಎಲ್ಲ ಸಿಕ್ಬಿಡುತ್ತೆ. ಅಣ್ಣ ಎಕ್ಸ್ಪ್ಲೇನ್ ಮಾಡ್ತೀರಾ?
ನಮಸ್ಕಾರ ಸರ್. ನಮಸ್ಕಾರ. ಮಾಡಿದೆ ಸರ್, ಮಾಡಿ ಸ್ಟಾರ್ಟ್ ಮಾಡಿ ಸರ್.
ಬನ್ನಿ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳಿ.
ಸರ್, ಇದು ಆ್ಯಂಟಿಕ್ german silver ಅಂತ ದೀಪಸ್ಕಂಬ. ಇದರಲ್ಲಿ ನಿಮಗೆ ಬೇರೆ ಬೇರೆ ವೆರೈಟಿ ಸಿಗುತ್ತೆ, ಡಿಸೈನ್ ಸಿಗುತ್ತೆ, ಸೈಜಸ್ ಸಿಗುತ್ತೆ. ಇದರಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಇದು ಲೈಫ್ ಲಾಂಗ್ ಇದು ಸಾರಿ 10 to 12 years ನಿಮಗೆ ಬ್ಲ್ಯಾಕ್ ಆಗೋದಿಲ್ಲ, ಕಲರ್ ಹೋಗೋದಿಲ್ಲ, ಎಂಥದ್ದು ತೊಂದರೆ ಆಗೋದಿಲ್ಲ. ಇದು ಮತ್ತು ನಿಮಗೆ ಸೈಜ್ ವೈಸು, ಡಿಸೈನ್ಸ್ ವೈಸು ಎಲ್ಲಾದರೂ ನಿಮಗೆ ಎಲ್ಲೂ ಸಿಗೋದಿಲ್ಲ, ನಿಮಗೆ ಇದರಲ್ಲಿ ಸಿಗುತ್ತೆ. ಸಿಕ್ಕಿದ್ರೂ ಕೂಡ ನಿಮಗೆ ಕ್ವಾಲಿಟಿ ವೈಸಲ್ಲಿ ಕಾಂಪ್ರಮೈಸ್ ನಾವಂತೂ ಮಾಡೋದಿಲ್ಲ. ಇದೆಲ್ಲ ನಿಮಗೆ ಆ್ಯಂಟಿಕ್ german silver ಅಂತ ಪ್ಯೂರಾಗಿ ನಾವು ಹೇಳಿ ಕೊಡ್ತೀವಿ. ಇದರಲ್ಲಿ ನಿಮಗೆ ಮತ್ತೆ ಏನಾಗುತ್ತೆ ಅಂದರೆ ಡಿಸೈನ್ಸು, ವೆರೈಟೀಸು, ಡಿಸೈನ್ಸು ಮತ್ತು ಸೈಜಸ್ಸು, ಇದರಲ್ಲಿ ಎಲಿಫೆಂಟ್ಸು ಎಲ್ಲ ಥರದ್ದು ನಿಮಗೆ ಅವೈಲಬಿಲಿಟಿ ರೆಡಿ ಸಿಗುತ್ತೆ ಸರ್.
ವಾರಂಟಿ ಎಷ್ಟು ದಿನ?
ಸರ್, ಇದು ನಿಮಗೆ 10 to 12 years ತಾವು ಯೂಸ್ ಮಾಡಿ ಏನು ತೊಂದರೆ ಆಗೋದಿಲ್ಲ. ಫ್ಯೂಚರಲ್ಲೂ ಯೂಸ್ ಮಾಡ್ಬೋದು, ಬಟ್ ನಾವು ನೀವು 10 to 12 years ನೀವು ಯೂಸ್ ಮಾಡ್ಬೋದು ಸರ್.
10 ವರ್ಷ ಕೊಡ್ತೀರಾ ನಿಮ್ಮ ಕಡೆಯಿಂದ.
10 years ನೀವು ಆರಾಮಾಗಿ ಯೂಸ್ ಮಾಡ್ಬೋದು ಸರ್.
ನೆಕ್ಸ್ಟ್ ಇನ್ನು ಯಾವ್ಯಾವ್ದಿದೆ ನೋಡ್ಬೋದು ಸ್ನೇಹಿತರೆ. ಅಲ್ಲೂ ಕೂಡ ನೀವು ಲೈನಿಗೆ ಜೋಡಿಸ್ಬಿಟ್ಟಿದ್ದಾರೆ.
ನೆಕ್ಸ್ಟ್ ನೋಡಿ,
ನೀವು ಒಳಗಡೆ ಸಿಕ್ಕಾಬಟ್ಟೆ ಇದೆ german silver items. ನೀವು ಸದ್ಯಕ್ಕೆ ತೋರಿಸ್ತಾ ಇರೋದು ಇಲ್ಲೆಲ್ಲ ಏನು ಸ್ಯಾಂಪಲ್ ಪೀಸ್ ಇಟ್ಟಿದ್ದಾರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ತಕ್ಕಂಥದ್ದು ನಿಮಗೆ ಬಿಟ್ಟಿದ್ದು. ಕೆಳಗಿರೋ ನಂಬರಿಗೆ ಫೋನ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಬನ್ನಿ. ಹಾಗೆ ತುಂಬ ವೆರೈಟಿ ಪ್ರಾಡಕ್ಟ್ಸ್ಗಳಿದಾವೆ, ಒಂದೊಂದೇ ಇವ್ರು ತೋರಿಸ್ತಾ ಇದ್ದಾರೆ.
ಇಲ್ಲಿ ನೋಡಿ, ಇದು ಬಂದು ಟ್ರೀ ಥರ. ಇದರಲ್ಲಿ ನಿಮಗೆ ಹಸು ಕರು ಬಂದು ಒಂದು ಟ್ರೀ ಥರ ಗಿಫ್ಟ್ ಐಟಮ್ ಅಂತ ಮಾಡಿದ್ದೀವಿ. ಇದರಲ್ಲೂ ನಿಮಗೆ ಬೇಕಾದಷ್ಟು ಗಣೇಶ, ಶಿವ, ಬೇರೆ ಬೇರೆ ರಾಧಾಕೃಷ್ಣ ಎಲ್ಲ ವೆರೈಟೀಸು ಇದರಲ್ಲಿ ನಿಮಗೆ ಅವೈಲಬಿಲಿಟಿ ಮಾಡ್ಕೊಡ್ತೀವಿ. ಇದು ಮತ್ತು ಮತ್ತೆ ಹೆವಿ ಬರುತ್ತೆ, ಇದು ನಿಮಗೆ ಏನು ತೊಂದರೆ ಆಗೋದಿಲ್ಲ, ಮುರಿದೋಗೋದು, ಬೆಂಡೋಗೋದು, ಹೆವಿ ಬರುತ್ತೆ, ನಿಮ್ಗೆ ಏನು ತೊಂದರೆ ಆಗೋದಿಲ್ಲ.
ಮುರಿದೋಗೋದು, ಬೆಂಡಾಗೋದು ಆ ಥರ ಏನೂ ಆಗಲ್ವಾ? ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ 10 to 12 years ಇದು ಆರಾಮಾಗಿ ಯೂಸ್ ಮಾಡಿ, ಶೋ ಪೀಸ್ ಥರ ಯೂಸ್ ಮಾಡಿ, ಗಿಫ್ಟಿಗೆ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಇದು ಕೂಡ 10ರಿಂದ 12 ವರ್ಷ. Okay okay okay. Next sir.
ಮತ್ತು ಅದೇ ಥರ ನೋಡಿ, ಇದು ಬಂದು ಶಂಕು ಚಕ್ರ ಅಂತ.
ಹ್ಞೂ ಹ್ಞೂ
ಇದು ಬಂದು ಗಿಫ್ಟಿಂಗ್ ಯೂಸ್ ಮಾಡ್ಬೋದು, ದೇವ್ರ ಮನೆಯಲ್ಲಿ ಪೂಜೆ ಮಾಡ್ಬೋದು, ಮತ್ತು ಆಫೀಸಲ್ಲಿ, ಮನೆಯಲ್ಲಿ ಎಲ್ಲಾದರೂ ತಾವು ಇದನ್ನು ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ, ಪೂಜೆನೂ ಮಾಡ್ಬೋದು, ತಿರುಪತಿ ತಿಮ್ಮಪ್ಪನ ಪಕ್ಕದಲ್ಲಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಯೂಶಲ್ ಆಗಿ ತಿರುಪತಿ ತಿಮ್ಮಪ್ಪನ ಭಕ್ತರು ತುಂಬಾ ಜನ ಇರ್ತಾರೆ. ಇದನ್ನು ಪೂಜಿಸ್ತಕ್ಕಂಥವ್ರಿಗೆ ತುಂಬಾ ಒಂದೊಳ್ಳೆ ಸಖತ್ತಾಗಿದೆ ನೋಡೋದಕ್ಕೆ.
ಹೌದು. ಮತ್ತು ಇದು ಬಂದು ಮಂದಾಸನ ಅಂತ. ಇದು ಮಂದಾಸನ ದೇವ್ರನ್ನ ಕೂರಿಸ್ಬೋದು ಇದರಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ನೀವು ವೆರೈಟಿ ವೆರೈಟಿ ಥರ ದೇವ್ರನ್ನ ಕೂರಿಸ್ಬೋದು ಮಸ್ತಾಗಿ.
ಓಕೆ.
ಇದರಲ್ಲಿ ಸೈಜಸ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ, ರೌಂಡಲ್ಲಿ ಸಿಗುತ್ತೆ, ಸ್ಕ್ವೇರಲ್ಲಿ ಸಿಗುತ್ತೆ, ಚಿಕ್ಕದ್ರಿಂದ ದೊಡ್ಡದು 4-5 ಸೈಜಸ್ ನಿಮಗೆ ಇದರಲ್ಲಿ ಸಿಗುತ್ತೆ. ಇದೆಲ್ಲ ಡಿಸೈನ್ಸ್ ನೋಡಿ, ಇದೆಲ್ಲ ಬಂದು ಆ್ಯಂಟಿಕ್ german silver ನಿಮಗೆ
ಇದು ಕೂಡ ಅಷ್ಟೇ ಡಿಸೈನ್ಸ್ ಎಲ್ಲ ನೋಡ್ಬೋದು ಸ್ನೇಹಿತರೆ, ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಮೂಲೆಲ್ಲೆಲ್ಲ ಈ ಎಲಿಫೆಂಟ್ ಕೆತ್ತನೆ ಕೂಡ ಮಾಡಿರ್ತಕ್ಕಂಥದ್ದು.
ಎಲಿಫೆಂಟ್ ಬರುತ್ತೆ,
ಇಲ್ಲಿ ಡಿಸೈನ್ಸ್ ಆಗಿರ್ಬೋದು, ಇಲ್ಲಿ ಡಿಸೈನ್ಸ್ ಆಗಿರ್ಬೋದು. ಇಲ್ಲಿ ನೋಡಿ ಒಂದು ಪಿಲ್ಲೋ ತರ ಒಂದು ಯಾವ ತರ ಇದು ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ. ಏನ್ ರೇಟಲ್ಲಿ ಸಿಗ್ಬೋದು ಸರ್ ಇವೆಲ್ಲ? ಪೀಸ್ ಲೆಕ್ಕನ ನೀವು ಕೊಡೋದು?
ಎಲ್ಲ ಪೀಸ್ ಲೆಕ್ಕ ಸರ್. ಬಟ್ ಹಾಂ, ಗ್ರಾಮ್ ಲೆಕ್ಕ ಅಂದರೆ 6 rupees 7 rupees ಆ ಥರ ಸ್ಟಾರ್ಟಿಂಗ್ ಅದರಲ್ಲಿ ಇದು ಬರುತ್ತೆ.
ಎಲ್ಲ ಪೀಸ್ ಲೆಕ್ಕ. Okay okay okay.
ಇದೆಲ್ಲ ಐಡಲ್ಸು ಸರ್, ಫ್ಯಾನ್ಸಿ ಐಡಲ್ಸು.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಬೇರೆ ಬೇರೆ ಥರ ಸಿಗುತ್ತೆ, ಶಿವ ಸಿಗುತ್ತೆ, ಹನುಮಾನ್ಜಿ ಸಿಗುತ್ತೆ, ಆ ಥರ ನಿಮಗೆ ಬೇರೆ ಬೇರೆ ಅಂತ ಸಿಗುತ್ತೆ ಸರ್.
ಓಕೆ. ನೀವು ಸಾಕಷ್ಟು ಐಟಮ್ಗಳಿದೆ ನಿಮ್ಮ ಹತ್ರ ಅಲ್ವಾ?
ಇದು ಬಂದು ಕೃಷ್ಣ ಜೂಲಾ ಅಂತ, ಜನ್ಮಾಷ್ಟಮಿಗೆ ಯೂಸ್ ಮಾಡ್ಬೋದು ತಾವು, ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ನಿಮಗೆ ಸೈಜಸ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ, ಬೇರೆ ಬೇರೆ ಥರದ್ದು ಎಲ್ಲ ಥರದ್ದು ನಿಮಗೆ ಅವೈಲಬಿಲಿಟಿ ಮಾಡಿಸ್ಕೊಡ್ಬೋದು. ಇದು ಬಂದು ಈಗ ಹೊಸ ಬಂದಿರೋ ಐಟಮು ಎಲಿಫೆಂಟ್ ಅಂತ. ಎಲಿಫೆಂಟ್ ಮೇಲೆ ಇದು ಒಂಥರ ಬೌಲ್ ಥರ ಇದೆ, ಬಟ್ ಇದನ್ನು ನೀವು ತಾವು ದೀಪ ಥರನೂ ಯೂಸ್ ಮಾಡ್ಬೋದು.
ಓಹೋ.
ಇದರಲ್ಲೂ ನಿಮಗೆ ಸೈಜಸ್ ಸಿಗುತ್ತೆ, ದೀಪ ಏನೂ ಆಗೋದಿಲ್ಲ ಸರ್, ಆದರೂ ಕೂಡ ವಾಷಿಂಗಲ್ಲಿ ಹೋಗುತ್ತೆ, ನೋ ಪ್ರಾಬ್ಲಮ್.
ದೀಪ ಹಾಕ್ದಾಗ ಬ್ಲಾಕ್ ಆಗೋದು ಆ ಥರ ಏನೂ ಆಗಲ್ವಾ? ಓಕೆ.
ಮತ್ತು ಇದು ಬಂದು ನೋಡಿ,
Okay okay, no problem.
ಇದು ಬಂದು ಕಾಮಾಕ್ಷಿ ದೀಪ ಅಂತ.
ಹ್ಞೂ ಹ್ಞೂ ಕಾಮಾಕ್ಷಿ ದೀಪ ಏನು ಸ್ಪೆಷಲ್ಲು?
ಕಾಮಾಕ್ಷಿ ದೀಪ ಇದರಲ್ಲೂ ನಿಮಗೆ ನೋಡಿ ಎಲಿಫೆಂಟ್ ಲೆಗ್ಸ್ ಅಂತ ಬರುತ್ತೆ, ಕೆಳಗಡೆ ಫುಲ್ ಪ್ಲೈನ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ದೀಪ ಮಾಡಿದ್ರು ಕೂಡ ಎಲ್ಲಿ ದೀಪ ಮಾಡ್ತಾರೆ ಅಲ್ಲಿ ಬ್ಲ್ಯಾಕ್ ಆಗುತ್ತೆ. ವಾಷಿಂಗಲ್ಲೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇದು ನಿಮಗೆ 10 to 12 years ಏನೂ ಆಗೋದಿಲ್ಲ. ಇದೆಲ್ಲ ಆ್ಯಂಟಿಕ್ german silver. ಇದರಲ್ಲೂ ಸೈಜಸ್ ಸಿಗುತ್ತೆ, ಚಿಕ್ಕದು ದೊಡ್ಡದು ಆ ಥರ ನಿಮಗೆ ಬೇರೆ ಬೇರೆ ಸೈಜಸ್ ಅಂತ ಅವೈಲೇಬಿಲಿಟಿ ಸಿಗುತ್ತೆ. ಇದು ಕೂಡ ದೀಪನೇ, ಇದು ಕೂಡ ಫ್ಯಾನ್ಸಿ ದೀಪ ಅಂತ. ಇದ್ರ ಗಿಫ್ಟಿಂಗ್ ಯೂಸ್ ಮಾಡ್ಬೋದು, ಮನೇಲಿ ಯೂಸ್ ಮಾಡ್ಬೋದು. ಒಂದು ದೊಡ್ಡದು ವರಮಹಾಲಕ್ಷ್ಮಿ, ದೀಪಾವಳಿ ಆ ಥರ ಬಂದಾಗ ಡೆಕೋರೇಷನ್ಸ್ಗೆ ಅಂತ ತುಂಬ ಯೂಸ್ ಮಾಡ್ಬೋದು.
ನೀವು ಹೇಳಿರೋ ಹಾಗೆ ಪೂಜೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಾಡಕ್ಟ್ಗಳು ಯಾವುದು ಏನೂ ಕಮ್ಮಿ ಇಲ್ಲ, ಸಿಕ್ಕಾಪಟ್ಟೆ ಕಲೆಕ್ಷನ್ ಸಿಗುತ್ತೆ ಸಂಭವ್ ಪ್ರಾಡಕ್ಟ್ಸ್ ಅಲ್ಲಿ.
ಹೌದು ಸರ್, ಸಿಕ್ಕಾಪಟ್ಟೆ ಕಲೆಕ್ಷನ್ ಸಿಗುತ್ತೆ SAMBHAV GIFTS ಅಲ್ಲಿ ಸರ್.
ಓಕೆ, ತುಳಸಿ ಕಟ್ಟೆ.
ಇದು ತುಳಸಿ ಕಟ್ಟೆ ಅಂತ ಸರ್. ಇದರಲ್ಲೂ ನಿಮಗೆ ಸೈಜಸ್ ಅಂತ ಸಿಗುತ್ತೆ. ಇದರಲ್ಲಿ ನಿಮಗೆ ರೌಂಡ್ ಸಿಗುತ್ತೆ, ಸ್ಕ್ವೇರ್ ಸಿಗುತ್ತೆ, ಇದರಲ್ಲಿ ಸೈಜಸ್ ಸಿಗುತ್ತೆ. ಇದರಲ್ಲಿ ತಾವು ಡೈರೆಕ್ಟು ಮಣ್ಣು ಬೇಕಂದ್ರೂ ಪ್ಲ್ಯಾಂಟ್ ಮಾಡ್ಬೋದು, ಇಲ್ಲಾಂದರೆ ಪಾಟ್ ಇಟ್ಟು ಪಾಟಲ್ಲಿ ಕೂಡ ನೀವು ತಾವು ಪ್ಲ್ಯಾಂಟ್ ಮಾಡ್ಬೋದು.
ಮಣ್ಣಾಕ್ದಾಗ ಏನು ಡಸ್ಟ್ ಆಗೋದು, ಆ ಥರ ಕಳೆ ಆಗೋದು?
ಏನೂ ಆಗೋದಿಲ್ಲ ಸರ್, ಏನೂ ಆಗೋದಿಲ್ಲ. ತಮಗೆ ಯಾವಾಗ ಬೇಕೋ ಅವಾಗ ತಿರ್ಗಾ ನೀವು ಅದನ್ನು ವಾಶ್ ಮಾಡ್ಕೋಬೋದು. ತಿರ್ಗಾ ನೀವು ತಿರ್ಗಾ ಹೊಸದಾಗಿ ರಿಫಿಲ್ಲೆಲ್ಲ ಮಾಡ್ಕೋಬೋದು.
ನೋಡಿ ಸ್ನೇಹಿತರೆ, ತುಂಬ ಜನ ಲೇಡೀಸು ತುಳಸಿ ಪೂಜೆ ಮಾಡಬೇಕು ಅಂತಕ್ಕಂಥದ್ದು ತುಂಬ ಇಷ್ಟ ಇರುತ್ತೆ. ಅಂತಕ್ಕಂಥವ್ರಿಗೆ ಒಂದು ತುಳಸಿ ಕಟ್ಟೆ ಥರನೇ ಒಂದು ಡಿಸೈನ್ ಮಾಡಿದ್ದಾರೆ. ನಾಲ್ಕು ಮೂಲೆಯಲ್ಲೂ ಕೂಡ ಒಂದು ದೇವಿಯ ಡಿಸೈನ್ಸ್ನ ಕೆತ್ತನೆ ಮಾಡಿಬಿಟ್ಟು ಸೇಮ್ ಅದೇ ಥರನೇ ಫಿನಿಶಿಂಗಲ್ಲಿ ಇಟ್ಟಿದ್ದಾರೆ.
ಅದು ಸ್ಕ್ವೇರು, ಇದು ರೌಂಡಲ್ಲಿ ಸರ್.
ರೌಂಡು. ಓಕೆ ಓಕೆ ಓಕೆ, ಇವೆಲ್ಲ ಪೀಸ್ ಲೆಕ್ಕ ಅಲ್ವಾ ಸರ್?
ಎಲ್ಲ ಎಲ್ಲ ಹೌದು ಸರ್, ಪೀಸ್ ಲೆಕ್ಕನೇ.
ಓಕೆ, ನೋಡಿ ಸ್ನೇಹಿತರೆ, ಇದರಲ್ಲೂ ಕೂಡ ಹೇಳಿರೋ ಪ್ರೈಸ್ ಫಿಕ್ಸೆಡ್ ಏನಾದರೂ ನೆಗೋಷಿಯಬಲ್ ಇರುತ್ತಾ?
ಇಲ್ಲ ಸರ್, 25% ಸದ್ಯಕ್ಕೆ ಡಿಸ್ಕೌಂಟ್ ಅಂತ ಆಫರ್ ನಡೀತಾ ಇದೆ ಸರ್.
ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ? ಓಕೆ, ನೆಕ್ಸ್ಟು.
ಇದು ಬಂದು ಪನ್ನೀರ್ ಚಂಬು ಅಂತ ಸರ್. ಇದು ಬಂದು ಮದುವೆ ಆದಾಗ ಇಲ್ಲ ಮನೇಲಿ ಫಂಕ್ಷನ್ಸ್ ಆದಾಗ ವೆಲ್ಕಮಿಗೆ ಅಂತ ಈ ಥರ ಯೂಸ್ ಮಾಡ್ತಾರೆ ಅಲ್ವಾ?
ತಲೆ ಮೇಲೆ ಹಿಂಗೆ ಉಗ್ತಾ ಇರ್ತಾರಲ್ಲ ಎಂಟ್ರೆನ್ಸಲ್ಲಿ.
ಹೌದು, ಪನ್ನೀರ್ ಚಂಬು ಅಂತ. ಹೌದು, ಇದು ಅದೇ ಥರದ್ದು. ಇದು ಆ್ಯಂಟಿಕ್ ಜರ್ಮನ್ ಸಿಲ್ವರಲ್ಲಿ ಈ ಥರ ಹೊಸ ಪ್ಯಾಟರ್ನ್ಸಲ್ಲಿ ಈಗ ಬಂದಿದೆ ಸರ್.
ಓಕೆ ಓಕೆ ಓಕೆ.
ಇದರಲ್ಲೂ ನಿಮಗೆ ಸೈಜಸ್ ಅಂತ ಅವೈಲಬಿಲಿಟಿ ಸಿಗುತ್ತೆ.
ಹ್ಞೂ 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 ಹ್ಞೂ
ಇದು ಬಂದು ಅರ್ಶಿನ ಕುಂಕುಮ ಬಟ್ಲು. ಇದರಲ್ಲಿ ನಿಮಗೆ ಎಲಿಫೆಂಟ್ ಲೆಗ್ ಬರುತ್ತೆ, ವಿತೌಟ್ ಲೆಗ್ಗು ಬರುತ್ತೆ, ಡಿಸೈನ್ಸು ಬರುತ್ತೆ, ಚಿಕ್ಕದು ದೊಡ್ಡದು ಸೈಜಸ್ಸು ಅವೈಲಬಿಲಿಟಿ ಸಿಗುತ್ತೆ.
ಅರ್ಶಿನ ಕುಂಕುಮ ಬಟ್ಲು.
ಎಲ್ಲ ಥರದ್ದು ನಿಮಗೆ ಬೇರೆ ಬೇರೆ ಥರ ಡಿಸೈನ್ಸು ಬೇರೆ ಬೇರೆ ಥರ ನಿಮಗೆ ಸಿಗುತ್ತೆ, ಶೇಪ್ಸು ಸಿಗುತ್ತೆ ಬೇರೆ ಬೇರೆ ಥರ.
ನೋಡಿ, ಇಷ್ಟೆಲ್ಲ ಕಲೆಕ್ಷನ್ಸ್ ಇರೋದಕ್ಕೆ ಪೊಲಿಟಿಷಿಯನ್ಸು, ಸೆಲೆಬ್ರಿಟೀಸು ತುಂಬ ಜನ ಪೂಜಾ ಸಾಮಗ್ರಿಗಳಿಗೆ ಸಂಭವ ಪ್ರಾಡಕ್ಟ್ಸ್ ಬರೋದು.
ನೋಡಿ,
ಇನ್ನೂ ಸಾಕಷ್ಟು ಐಟಮ್ಗಳಿದೆ, ನೋಡ್ತಾ ಇರ್ಬೋದು.
ಇದು ಬಂದು ನಿಮಗೆ ಪೂಜಾ ಸೆಟ್ ಆ್ಯಂಟಿಕಲ್ಲಿ, ಆ್ಯಂಟಿಕ್ ಜರ್ಮನ್ ಸಿಲ್ವರಲ್ಲಿ ಪೂಜಾ ಸೆಟ್ಟು, ದೀಪ, ಬೆಲ್ಲು, ಅರ್ಶಿನ ಕುಂಕುಮ, ಪ್ಲೇಟು, ಚೊಂಬು, ಈ ಥರ ನಿಮಗೆ ಎಲ್ಲ ಥರ ಪ್ಲೇಟ್ಸು ಕಾರ್ವಿಂಗ್ ಆಗಿರೋದು, ಡಿಸೈನ್ಸ್ ಆಗಿರೋದು ಆ್ಯಂಟಿಕ್ ಜರ್ಮನ್ ಸಿಲ್ವರಲ್ಲಿ ನಿಮಗೆ ಸಿಗುತ್ತೆ ಸರ್.
ಹ್ಞೂ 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 ಗಂಟೆ ದೀಪ ಹಚ್ತೀರಾ, ಇಲ್ಲಿ ಚಮ್ ಥರ ಯೂಸ್ ಮಾಡ್ತೀರಾ, ಅರ್ಶಿನ ಕುಂಕುಮ ಇಡ್ತೀರಾ, ತಟ್ಟೆ ಥರ ಯೂಸ್ ಮಾಡ್ತೀರಾ, ಎಲ್ಲ ಅದು ಫುಲ್ ಸೆಟ್ ಕೂಡ ಸಿಗುತ್ತೆ ನಿಮಗೆ.
ಹೌದು, ಫುಲ್ ಸೆಟ್ ಕೂಡ ಸಿಗುತ್ತೆ ಸರ್.
ಇದೆಲ್ಲ ಫುಲ್ ಸೆಟ್ ಪೀಸ್ ರೇಟ್ ಹೇಳ್ತಾರೆ, ಸಪ್ರೇಟ್ ಸಪ್ರೇಟ್ ರೇಟಾ?
ಅಲ್ಲ, ಇದು ಸೆಟ್ಟಲ್ಲೂ ಸಿಗುತ್ತೆ, ಸಪ್ರೇಟ್ ಸಪ್ರೇಟ್ ಬೇಕಂದ್ರೆ ಸಪ್ರೇಟ್ ಸಪ್ರೇಟಲ್ಲೂ ಸಿಗುತ್ತೆ ಸರ್.
ಸೆಟ್ಟು ಕೊಡ್ತೀರಾ, ಸಪ್ರೇಟು ಕೊಡ್ತೀರಾ?
ಅದು ಡಿಪೆಂಡ್ ಆಗುತ್ತೆ ಅದ್ರ ಮೇಲೆ.
ಓಕೆ. ಹ್ಞೂ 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 ನೆಕ್ಸ್ಟು
ನೋಡಿ, ಇದು ಬಂದು ದೀಪಕ್ ಸರ್, ದಿಯಾ ಅಂತ.
ದೀಪ.
ಇದು ಬಂದು ಅಖಂಡ್ ದೀಪಕ್ ಅಂತಾರಲ್ವ, ಅಷ್ಟಲಕ್ಷ್ಮಿ ದೀಪ ಥರ ಬರುತ್ತೆ, ಬಟ್ ಇದು ಕ್ಲೋಸ್ ಥರ ಬರುತ್ತೆ,
ಒಳಗಡೆ ದೀಪ ಹಚ್ಚು, ಕ್ಲೋಸ್ ಮಾಡು, ಈ ಥರ ಇಡು.
ಕ್ಲೋಸ್ ಮಾಡಿ ಆ ಥರ ಬರುತ್ತೆ.
ನೈಟ್ ಟೈಮಲ್ಲಿ ತುಂಬ ಅದ್ಭುತವಾಗಿ ಕಾಣ್ತಾ ಇರುತ್ತೆ.
ನೈಟ್ ಟೈಮಲ್ಲಿ ನಿಮಗೆ ಡೆಕೋರೇಷನ್ಸ್ಗೆ ಯೂಸ್ ಮಾಡ್ಬೋದು ತಾವು. ಒಂದು ದೊಡ್ಡ ದೊಡ್ಡ ಹಬ್ಬ ಬಂದಾಗ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಗಾಳಿಯಿಂದ ಇದರಿಂದ ನಿಮಗೆ ದೀಪ ಇದು ಇದಾಗೋ ಹಾರೋಗೋದಿಲ್ಲ.
ಹ್ಞೂ ಹ್ಞೂ
ಇದು ಬಂದು ಆ್ಯಂಟಿಕ್ german silver ಪೂಜಾ ಸೆಟ್ ಅಂತ.
ಪೂಜಾ ಸೆಟ್ಟು, ಅದು ಚಿಕ್ಕ ಪೂಜಾ ಸೆಟ್ಟು, ಇದು ಜಾಸ್ತಿ ಪೂಜಾ ಸೆಟ್ಟು.
ಹೌದು, ಅದು ಚಿಕ್ಕದು. ಇದರಲ್ಲಿ ನಿಮಗೆ ನೋಡಿ ಕಲಶ ಬರುತ್ತೆ, ಕಲಶ ಅಲ್ಲಿ ಫುಲ್ ಸೆಟ್ ಬರುತ್ತೆ. ಲೀಫಿಂದ ಹಿಡಿದು ಕೊಕೊನಟಿಂದ ಹಿಡಿದು ಎಲ್ಲ ನಿಮಗೆ ಪ್ಯೂರ್ ಜರ್ಮನ್ ಸಿಲ್ವರಲ್ಲೇ. ನೀವು ಯಾವುದು ಆರ್ಟಿಫಿಷಿಯಲ್ ಯೂಸ್ ಮಾಡಬೇಕು ಅಂತ ಏನಿರೋದಿಲ್ಲ ಇದರಲ್ಲಿ.
ನೋಡಿ ಸ್ನೇಹಿತರೆ, ಒಂದು ಚಂಬಲ್ಲಿ ನಾವು ಇಡ್ತೀವಿ ಯೂಶ್ವಲ್ ಆಗಿ ತೆಂಗಿನಕಾಯಿ ಇಟ್ಬಿಟ್ಟು ಸುತ್ತ ಎಲೆ ಅಥವಾ ಮಾವಿನ ಎಲೆ ಇದನ್ನೆಲ್ಲ ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಆ ಥರ ಕೂಡ ಸಿಗ್ತಾ ಇದೆ. ಇದು ಕೂಡ ಸಪ್ರೇಟ್ ಸಪ್ರೇಟ್ ಸಿಗುತ್ತೆ. ಬರೀ ತೆಂಗಿನಕಾಯಿ ಥರ ಬೇಕಾ ಅದು ಕೂಡ ಸಿಗುತ್ತೆ, ಬರೀ ಚಂಬ ಬೇಕಾ ಅದು ಸಿಗುತ್ತೆ. ಎರಡು ದೀಪ ಕೂಡ ಇದೆ, ಅದು ಕೂಡ ಅಷ್ಟೇ. ಮೇಲ್ಗಡೆ ಟಾಪಲ್ಲಿ ಎಷ್ಟು ಡಿಸೈನ್ಸ್ ಮಾಡಿದ್ದಾರೆ, ವಿತ್ ತೀರ್ಥ ಥರ ಯೂಸ್ ಮಾಡ್ತೀರಾ ಅದು ಕೂಡ ಸಿಗುತ್ತೆ. ನೋಡಿ ಇಲ್ಲೆಲ್ಲ ಇದೆ ನಿಮಗೆ ಗಂಧ, ಅರಿಶಿನ, ಕುಂಕುಮ ಎಲ್ಲದೂ ಇರೋ ಥರ ಒಂದು ಸೆಟ್ ಬೇಕಂದ್ರೂ ಸಿಗುತ್ತೆ ಅಲ್ವಾ ಸರ್?
ಹೌದು ಸರ್, ಎಲ್ಲ ಹೌದು ಸರ್.
ಇದೆಲ್ಲ ಪೀಸ್ ಲೆಕ್ಕ. ಓಕೆ, ಪೂಜೆಗೆ ಒಂದು ಸಿಲ್ವರ್ ಯೂಸ್ ಮಾಡ್ತಕ್ಕಂಥವ್ರಿಗೆ ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು.
ಈಗ ನೋಡಿ ಇದು ಪೂಜೆಗೆ ಇದು ನೋಡಿ, ಇದು ದೀಪ ಅಂತ. ಇದರಲ್ಲಿ ನಿಮಗೆ ಎಲಿಫೆಂಟ್ ಬಂದಿದೆ. ಎಲಿಫೆಂಟ್ ಮೇಲೆ ಈ ಥರ ಡಿಸೈನ್ಸ್ ಮಾಡಿ ಇದರಲ್ಲೂ ನಿಮಗೆ ಸೈಜಸ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ, ಬೇರೆ ಬೇರೆ ಪ್ಯಾಟ್ರನ್ ಸಿಗುತ್ತೆ.
ಓ, ಒಂದು ಸೊಂಡ್ಲು ಮೇಲೆ ನಿಂತ್ಕೊಂಡಿದೆ ಇದು.
ಹೌದು ಸರ್, ಇದರಲ್ಲೂ ನಿಮಗೆ ಬೇರೆ ಬೇರೆ ಪ್ಯಾಟ್ರನ್ಸ್ ಅಂತ ಸಿಗುತ್ತೆ, ಡಿಸೈನ್ಸ್ ಅಂತ ಸಿಗುತ್ತೆ, ಸೈಜಸ್ ಅಂತ ಸಿಗುತ್ತೆ.
ಹಾಂ ಹಾಂ ನೆಕ್ಸ್ಟು
ನೆಕ್ಸ್ಟ್ ಇದು ಫ್ಲವರ್ ಬ್ಯಾಸ್ಕೆಟು.
ಇದು ಎರಡು ದೀಪ ಇದೆ, ನನಗೆ ಒಂದೇ ದೀಪ ಬೇಕು, ಕೊಡ್ತೀರಾ?
ಇಲ್ಲ ಸರ್, ಜೋಡಿನ ದೀಪ ಯಾವತ್ತು ಜೋಡಿ ಸೇಲ್ ಆಗುತ್ತೆ ಸರ್.
ಜೋಡಿನ ಕೊಡೋದು?
ಕಾಮಾಕ್ಷಿ ದೀಪ ಒಂದು ಮಾತ್ರ ಸಿಂಗಲ್ ಸೇಲ್ ಆಗುತ್ತೆ.
ಇನ್ ಕೇಸ್ ಸಿಂಗಲ್ ಬೇಕು ಅಂದರೆ ಇದು ಬರಲ್ಲ.
ಕಾಮಾಕ್ಷಿ ದೀಪ ಥರ ಬರುತ್ತೆ ಸರ್, ಇದು ಬರೋದಿಲ್ಲ.
ಓಕೆ,
ಇದು ನೋಡಿ, ಇದು ಫ್ಲವರ್ ಬ್ಯಾಸ್ಕೆಟ್ಸ್. ಫ್ಲವರ್ ಹಾಕ್ಬೋದು, ಫ್ರೂಟ್ಸ್ ಇಡ್ಬೋದು, ಥರ ಫ್ಯಾನ್ಸಿ ಟೈಪು.
ಯೂಶಲ್ ಆಗಿ ದೇವಸ್ಥಾನಕ್ಕೆಲ್ಲ ಹೋಗ್ತಾರಲ್ಲ ಅಲ್ವಾ, ಅಂಥದಕ್ಕೆಲ್ಲ ಯೂಸ್ ಮಾಡ್ತಾರೆ.
ಹೌದು ಸರ್, ಹೌದು. ಇದು ಬಂದು ಉರ್ಲಿ ಅಂತ. ಇದರಲ್ಲಿ ನಾವು ನೀರು ಹಾಕಿ ಫ್ಲವರ್ಸ್ ಯೂಸ್ ಮಾಡಿ ಫ್ಲವರ್ಸ್ ಹಾಕ್ಬೋದು, ಪೆಟಲ್ಸ್ ಹಾಕಿ. ಸರ್ ಇದು ಬಂದು ಫ್ರೇಮ್ ಅಂತ. ಇದರಲ್ಲಿ ತಾವು ಗಿಫ್ಟಿಂಗ್ ಯೂಸ್ ಮಾಡ್ಬೋದು, ಫ್ರೇಮ್ಸ್ ಅಂತ ಯೂಸ್ ಮಾಡ್ಬೋದು, ದೇವ್ರ ಫೋಟೋ ಹಾಕ್ಬೋದು, ಇಲ್ಲ ಯಾರು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅವ್ರ ಫೋಟೋ ಹಾಕಿ ನೀವು ಪ್ರೆಸೆಂಟ್ ಮಾಡ್ಬೋದು. ಈ ಥರ ನಿಮಗೆ variety variety, ಹೌದು, german silver ಅನ್ನೋದು ಕೊಡ್ಬೋದು.
ಗಿಫ್ಟ್ ಪರ್ಪಸ್ಸು ಒಂದು german silver ಕೊಡ್ತೀನಿ ಅನ್ನೋದಕ್ಕೆ ಒಂದು photo frame ಹಾಕ್ಬಿಟ್ಟು ಕೊಡ್ಬೋದು ಅಲ್ವಾ?
ವೆರೈಟಿ ವೆರೈಟಿ ಸಿಗುತ್ತೆ, ಡಿಸೈನ್ ಸೈಜಸ್ಸು ಸಿಗುತ್ತೆ, ಡಿಸೈನ್ಸು ಸಿಗುತ್ತೆ, ಎಲ್ಲ ಥರದ್ದು ನಿಮಗೆ ಅವೈಲೇಬಿಲಿಟಿ ಆಗಿಬಿಡುತ್ತೆ.
ನೆಕ್ಸ್ಟ್
ನೆಕ್ಸ್ಟು ನಿಮಗೆ ನೋಡಿ ಈ ಥರ ವಾಸ್ ಅಂತ ಬರುತ್ತೆ, ಫ್ಲವರ್ ವಾಸ್ ಅಂತ ಬರುತ್ತೆ.
ಓಹೋ ಹೋ ಹೋ,
ಇದು ನೀವು ವಾಸ್ಗೆ ಅಂತಲೂ ಯೂಸ್ ಮಾಡ್ಬೋದು, ಬಿಂದಿಗೆ ಥರನೂ ಯೂಸ್ ಮಾಡ್ಬೋದು.
ಇದೇನು ಸಾ ಸುತ್ತ ಡಿಸೈನ್ಸ್ ಯಾವ ರೇಂಜಿಗೆ ಹೊಡೆದಿದ್ದಾರೆ
ಇದರಲ್ಲಿ ನೋಡಿ ಡಿಸೈನ್ಸು, ಡಿಸೈನ್ ನೋಡಿ.
ಅಲ್ಲ? ಇದು ಡಿಸೈನ್ಸ್ ನೋಡಿ, ಇದು ಇಲ್ಲೊಂದು ಡಿಸೈನು, ಇಲ್ಲೊಂದು ಡಿಸೈನು, ಇಲ್ಲೊಂದು ಡಿಸೈನ್, ಇಲ್ಲಿ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ಮಾಡಿದ್ರು. ಇವನ್ ಇಲ್ಲಿ ನೋಡಿ ಕಂಠ, ಇಲ್ಲೂ ಕೂಡ ಡಿಸೈನ್ಸ್ ಮಾಡಿದ್ದಾರೆ.
ಹೌದು ಸರ್,
ಹಾಂ, ಒಳಗಡೆ ಗೇಜು ಚೆನ್ನಾಗಿದೆ ಸರ್.
ಫುಲ್ ಹೆವಿ ಬರುತ್ತೆ ಸರ್.
ಹಾಂ ಹಾಂ,
ಇದರಲ್ಲೂ ನಿಮಗೆ ಸೈಜಸ್ ಅಂತ ಸಿಗುತ್ತೆ, ಡಿಸೈನ್ಸ್ ಬೇರೆ ಬೇರೆ ಸಿಗುತ್ತೆ, ಪ್ಯಾಟರ್ನ್ ಸಿಗುತ್ತೆ, ಎಲ್ಲ ಥರದ್ದು ನಿಮಗೆ ಬೇರೆ ಬೇರೆ ಥರ ಅವೈಲಬಿಲಿಟಿ ಆಗಿಬಿಡುತ್ತೆ.
ಸೂಪರ್. ನೋಡಿ ಸ್ನೇಹಿತರೆ, ಪ್ರೈಸು ಏನಾದರೂ ಬೇಕಂದ್ರೆ ಡೈರೆಕ್ಟಾಗಿ ವಿಸಿಟ್ ಮಾಡಿ. ಡಿಸ್ಪ್ಲೇ ಮೇಲೆ ನಂಬರಿಗೆ ಫೋನ್ ಮಾಡಿದ್ರೆ ಈ ಲೊಕೇಶನ್ ಸೆಂಡ್ ಮಾಡ್ತಾರೆ, ಅಲ್ಲಿ ಕೂಡ ಬರ್ಬೋದು ನೀವು. ಡೈರೆಕ್ಟಾಗಿ ಬಂದು ನೋಡಿ. ಪೂಜಾ ಸಾಮಗ್ರಿಗಳಿಗೆ ನೀವು ಡೈರೆಕ್ಟಾಗಿ Basavanagudi ಸಂಭವ್ ಪ್ರಾಡಕ್ಟ್ಸ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ.
Sambhav gift sir, Sambhav gift.
Sambhav gifts ಅಲ್ವಾ? ಸಾರಿ, ಸಂಭವ್ Products ಬೇರೆ, ಸಂಭವ್ ಗಿಫ್ಟ್ಸ್ ಬೇರೆ.
ಹೌದು.
ನೆಕ್ಸ್ಟ್
ಈಗ ಬಂದು ಇಂಡಿಯನ್ german silver ಅಂತ ಸರ್. ಇದು ಇಂಡಿಯನ್ ಜರ್ಮನ್ ಸಿಲ್ವರಲ್ಲಿ ನೋಡಿ ಈ ಥರ ದೀಪ ಅಂತ ಸಿಗುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಚಿಕ್ಕದು ದೊಡ್ಡದು ಎಲ್ಲ ಥರದ್ದು ಸಿಗುತ್ತೆ, ಸೈಜಸ್ ಸಿಗುತ್ತೆ, ಪ್ಯಾಟರ್ನ್ ಸಿಗುತ್ತೆ, ಬೇರೆ ಬೇರೆ ಡಿಸೈನ್ ಸಿಗುತ್ತೆ, ಪ್ಲೈನ್ ಸಿಗುತ್ತೆ, ನಕ್ಷಿ ಇರೋದು ಡಿಸೈನ್ಸು ಸಿಗುತ್ತೆ. ಮೇಲ್ಗಡೆ ಪೀಕಾಕ್ ಬಂದಿದೆ, ಎಣ್ಣೆನೂ ಜಾಸ್ತಿ ಹಿಡ್ಸುತ್ತೆ ಈ ಸೈಜಲ್ಲಿ ನಿಮಗೆ.
ಓಹೋ ಹೋ ಹೋ, ನೋಡಿ ಎಣ್ಣೆ ಜಾಸ್ತಿ ಹಿಡಿಸುತ್ತೆ ಈ ಜಾಗದಲ್ಲಿ.
ಇದರಲ್ಲೂ ನಿಮಗೆ ಬೇರೆ ಬೇರೆ ಥರ ಸಿಗುತ್ತೆ. ಹೌದು ಸರ್.
ಸರ್, ಇದೆಲ್ಲ ಬ್ಲ್ಯಾಕ್ ಆಗಲ್ವಾ?
ಲೈಫ್ ಲಾಂಗ್ ಬ್ಲ್ಯಾಕ್ ಆಗಲ್ಲ ಸರ್, 100%.
ಶೋರ್, 100%.
ಹೌದು ಸರ್, 100 ವರ್ಷ ಸರ್.
10 ವರ್ಷ ಕೊಡ್ತೀರಾ ಗ್ಯಾರಂಟಿ? 100 ವರ್ಷ.
ಹೌದು ಸರ್, ಲೈಫ್ ಲಾಂಗ್ ಇದು ಬ್ಲ್ಯಾಕ್ ಆಗಲ್ಲ, ಕಲರ್ ಹೋಗಲ್ಲ, ಎಂಥದ್ದು ತೊಂದರೆ ಆಗಲ್ಲ.
ಅದೇ ಅಂದರೆ ಮೇಂಟೆನೆನ್ಸ್ ಏನಾದರೂ ಇದೆಯಾ?
ಏನೇ ಆದರೂ ಕೂಡ ಹೌದು, ಏನೇ ಆದರೂ ಕೂಡ ನಮ್ಮ ಅಂಗಡಿ ಬಿಲ್ ಇರುತ್ತೆ, ನೀವು ತೊಗೊಂಬರ್ಬೋದು.
ಹ್ಞೂ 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 ನೋಡಿ, ಇನ್ನೂ ಸಾಕಷ್ಟು ಪ್ರಾಡಕ್ಟ್ ಇದೆ, ಬನ್ನಿ.
ಇದರಲ್ಲೂ ನಿಮಗೆ ಸೈಜಸ್ ಅಂತ ಸಿಗುತ್ತೆ, ಬೇರೆ ಬೇರೆ ಚಿಕ್ಕದು, ದೊಡ್ಡದು, ಮೀಡಿಯಮ್ಮು ಎಲ್ಲ ಥರದ್ದು ಸೈಜಸ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದೇ ಥರ ಆ್ಯಂಟಿಕಲ್ ತೋರಿಸಿದೆ ಕಾಮಾಕ್ಷಿ ದೀಪ, ಅದರಲ್ಲೇ ಇಂಡಿಯನ್ ಜರ್ಮನ್ ಸಿಲ್ವರಲ್ಲಿ ಕಾಮಾಕ್ಷಿ ದೀಪ ಇದೆ. ಇದು ನೀವು ಲೈಫ್ ಲಾಂಗ್ ಯೂಸ್ ಮಾಡಿ, ಏನು ತೊಂದರೆ ಆಗೋದಿಲ್ಲ. ಏನೇ ಆದರೂ ಕೂಡ ಇದೆಲ್ಲ ಮೆಟೀರಿಯಲ್ಸು ನಿಮಗೆ ರೀಪಾಲಿಶ್ ಆಗುತ್ತೆ.
ಹ್ಞೂ ಹ್ಞೂ
ಇಂಡಿಯನ್ german silver ಏನಿದೆ ಅದೆಲ್ಲ ನಿಮಗೆ ರೀಪಾಲಿಶ್ ಆಗುತ್ತೆ.
ಹ್ಞೂ ಹ್ಞೂ ಇನ್ ಕೇಸ್ ಆಯಿತು ಬ್ಲ್ಯಾಕು, ಏನು ಮಾಡಬೇಕು?
ಅದೇ ತೊಗೊಂಬನ್ನಿ ಸರ್, ನಾವು ಅದನ್ನು ಎಕ್ಸ್ಚೇಂಜು ಮಾಡಿಕೊಡ್ತೀವಿ, ರೀಪಾಲಿಶು ಮಾಡಿಕೊಡ್ತೀವಿ.
ಹಾಂ, ಆ ಥರನಾ?
ಹೌದು ಸರ್, ಪಕ್ಕಾ ಸರ್, 100%.
ಪಕ್ಕಾ? ಹಾಂ ಹಾಂ
ಇವಾಗ ನೋಡಿ, ಇದು ಇಂಡಿಯನ್ ಜರ್ಮನ್ ಸಿಲ್ವರಲ್ಲಿ ಪೂಜಾ ಸೆಟ್ ಅಂತಾರೆ. ಪೂಜಾ ಸೆಟ್ಟಲ್ಲಿ ನಿಮಗೆ ತಟ್ಟೆ, ಚೊಂಬು, ದೀಪ, ಪಂಚಪಾತ್ರ, ಉದರ್ನಿ, ಕರ್ಪೂರಾರತಿ, ಅಗರಬತ್ತಿ ಸ್ಟ್ಯಾಂಡು, ಬೆಲ್ಲು, ತುಳಸಿ ಎಲ್ಲ ನಿಮಗೆ ಫುಲ್ ಸೆಟ್ ಅಂತ ಬರುತ್ತೆ.
ಹ್ಞೂ ಹ್ಞೂ ನೋಡಿ, ತುಳಸಿ ಗಿಡ ವಿತ್ತು ತುಳಸಿ ಏನಂತಾರ ಕಟ್ಟೆ, ಅದು ಊದಿನ ಕಡ್ಡಿ ಹಚ್ಚೋದಕ್ಕೆ, ಮತ್ತೆ ಗಂಟೆ, ದೀಪ.
ಹೌದು ಸರ್.
ಇದೇನು ಸರ್ ಇದು?
ಇದು ಕಳಶ ಚೊಂಬು ಅಂತಾರೆ ಸರ್.
ಕಳಶು ಚಂಬು. ಓಕೆ ಓಕೆ.
ಇದು ಬಂದು ತೆಂಗಿನಕಾಯಿ ಇಡೋದಕ್ಕೆ, ಇದು ಬಂದು ಎಲೆ ಇಟ್ಟು ಪೂಜೆ ಮಾಡ್ತಾರೆ.
ಓ, ವಿತ್ತು ಕರ್ಪೂರ ಹಚ್ಚೋದು ಕೂಡ ಸಿಗುತ್ತೆ.
ಹೌದು sir, pure German silver sir, life time ಏನಾಗೋದಿಲ್ಲ ಸರ್.
ಎಲ್ಲ German silver, life time ಏನೂ ಆಗಲ್ಲ, ಬ್ಲಾಕ್ ಗಿಕ್. ಓ ಸೂಪರ್.
ಇದು ಬಂದು german silver ಪಂಚವಾಲ ಅಂತ. ಇದು ನಾಲ್ಕರದ್ದಿದೆ, ನಾಲ್ಕರದ್ದು ಸಿಗುತ್ತೆ, ಮೂರರದ್ದು ಸಿಗುತ್ತೆ, ಎರಡರದ್ದು ಸಿಗುತ್ತೆ. ನಿಮಗೆ ಇದರಲ್ಲೂ ಡಿಸೈನ್ಸು ಸಿಗುತ್ತೆ, ಪ್ಯಾಟ್ರನ್ಸು ಸಿಗುತ್ತೆ. ಇದರಲ್ಲಿ ನೋಡಿ ನಿಮಗೆ ಎಲಿಫೆಂಟ್ ಲೆಗ್ ಅಂತ ಬಂದಿದೆ. ಎಲಿಫೆಂಟ್ ಲೆಗ್ ಬೇಡ ಅಂದರೆ ನನಗೆ ಸಾದಾ ಬೇಕು ಅಂದರೆ ಸಾದಾನೂ ಸಿಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನಿಮಗೆ ಎಲ್ಲ ಥರದ್ದು ಸಿಗುತ್ತೆ.
ಎಲಿಫೆಂಟ್ ಲೆಗ್ ಬೇಡಣ, ನನಗೆ ಸಾದಾ ಬೇಕು, ಅದು ಕೂಡ ಸಿಗುತ್ತೆ.
ಸಾದ, ಹೌದು, ವಿತೌಟ್ ಎಲಿಫೆಂಟ್ ಲೆಗ್ಸು ಸಿಗುತ್ತೆ, ಎಲಿಫೆಂಟ್ ಲೆಗ್ಸ್ ಜೊತೆಲೂ ಸಿಗುತ್ತೆ.
ಇದು ಬೇಕಾ? ಇದು ಸಿಗುತ್ತೆ.
ಇದರಲ್ಲೂ ಸೈಜಸ್ ಅಂತ ಸಿಗುತ್ತೆ, ಚಿಕ್ಕದು, ದೊಡ್ಡದು, ಮೀಡಿಯಮು, ಆ ಥರ ನಿಮಗೆ 3-4 ಅಂತ ಸೈಜಸ್ ಅಂತ ಬರುತ್ತೆ.
ಈ ಪೂಜೆ ಟೈಮಲ್ಲಿ ಇವನ್ನೆಲ್ಲ ಯೂಸ್ ಮಾಡಿದ್ರೆ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಸರ್.
ಹೌದು ಸರ್, 100% ಸರ್.
ಹಾಂ
ಇದು ನೋಡಿ, ಇದು ಬಂದು ಧೂಪಾರತಿ ಅಂತ.
ಹ್ಞೂ
ಧೂಪ ಮಾಡ್ತಾರಲ್ವ, ಧೂಪಗಂತ ಯೂಸ್ ಮಾಡೋದು ಇದು ಧೂಪಾರತಿ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಪ್ಯೂರ್ german silver. ಇದು ನಿಮಗೆ ಬ್ಲ್ಯಾಕ್ ಆಗೋದಿಲ್ಲ.
ಇದು ಕೂಡ
ಹೌದು ಸರ್, ಇದು ಕೂಡ ಬ್ಲ್ಯಾಕ್ ಆಗೋದಿಲ್ಲ ನಿಮಗೆ. ಇದು
ಅಲ್ಲ, ಇದಿಷ್ಟು ತೆಳುವಿದೆಯಲ್ಲ, ನಿಜ ಬ್ಲಾಕ್ ಆಗಲ್ವಾ?
ಆಗಲ್ಲ ಸರ್, ಅದು ಕೂಡ ಬ್ಲ್ಯಾಕ್ ಆಗೋದಿಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಬೌಲ್ಸ್ ಅಂತ, german silver bowls.
ಬೋಲು
ಇದು ನೀವು ಪ್ರಸಾದಕ್ಕೆ ಯೂಸ್ ಮಾಡಿ, ನೈವೇದ್ಯಕ್ಕೆ ಯೂಸ್ ಮಾಡಿ, ಅರ್ಶಿನ ಕುಂಕುಮ ಯೂಸ್ ಮಾಡಿ, ಇಲ್ಲ ಸರ್ವಿಂಗ್ ಯೂಸ್ ಮಾಡಿ, ಏನಕ್ಕಾದರೂ ಯೂಸ್ ಮಾಡ್ಬೋದು.
ಸಂಕ್ರಾಂತಿ ಹಬ್ಬದ ದಿನ ಅದೆಲ್ಲ ಇದು ಕೊಡ್ತೀವಲ್ಲ ಸ್ವೀಟ್ಸ್.
ತುಂಬ ಚೆನ್ನಾಗಿರುತ್ತೆ. ಹೌದು ಸರ್.
ಹ್ಞೂ ನೆಕ್ಸ್ಟ್ ಏನೇನಿದೆ?
ಈಗ ನೆಕ್ಸ್ಟು Banana tree. Banana ಟ್ರೀಯಲ್ಲೂ ಅಷ್ಟೇ ಸರ್.
banana,
ಇದು ಬಂದು ನಿಮಗೆ ಪ್ಯೂರ್ german silver ಬರುತ್ತೆ.
ಬಾಳೆಗೊನೆ
ಇದು ನಿಮಗೆ ಬ್ಲ್ಯಾಕ್ ಆಗೋದಿಲ್ಲ, ಕಲರ್ ಹೋಗೋದಿಲ್ಲ, ಏನು ತೊಂದರೆ ಆಗೋದಿಲ್ಲ. ಇದಕ್ಕೆ ಮೇಂಟೆನೆನ್ಸು ತುಂಬ ಈಸಿ ಇರುತ್ತೆ. ಇದು ಎಲ್ಲ ಲೀವ್ಸು ನೀವು ಓಪನ್ ಮಾಡಿ ಕ್ಲೀನಾಗಿ ಸ್ಟೋರ್ ಮಾಡ್ಕೋಬೋದು. ತಿರ್ಗಾ ಇದನ್ನು ಇದೇ ಥರ ಪ್ಯಾಕ್ ಮಾಡಿ ಒಳಗಡೆನೂ ಇಡ್ಬೋದು.
ರಿಮೂವ್ ಮಾಡ್ಬೋದಾ?
ಹೌದು,
ಓ, ಇದೆಲ್ಲ ಸಪ್ರೇಟ್ ಸಪ್ರೇಟಾ?
ಹಾಂ, ಇದು ಸಪ್ರೇಟ್ ಸಪ್ರೇಟು ಲೀವ್ಸು ನಿಮಗೆ ಸಪ್ರೇಟ್ ಸಪ್ರೇಟ್ ಬರುತ್ತೆ.
ಓ ನೋಡಿ ಸ್ನೇಹಿತರೆ, ನೋಡಿ ಸಪ್ರೇಟು ಒಂದೊಂದು ಎಲೆ ಕೂಡ ತೆಗಿಬೋದು.
ಮೇಂಟೆನೆನ್ಸ್ಗೂ ತುಂಬ ಈಸಿ ಇರುತ್ತೆ.
ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದಲ್ವಾ?
ತೆಗೆದು ವಾಪಸ್ ಕ್ಲೀನಾಗಿ ಪ್ಯಾಕ್ ಮಾಡ್ಬೋದು. ತಿರ್ಗಾ ನಿಮ್ಗೆ ಯಾವಾಗ ಬೇಕು ಇದೇ ಥರ ಅರೇಂಜ್ ಮಾಡಿ ನೀವು ಹಿಂಗೆ ಡೆಕೋರೇಷನ್ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ.
ಸೂಪರ್ ಸರ್ ಇದು. ಹಾಂ, ಬಟ್ ಬಾಳೆ ಎಲೆ ತಂದು ಮಾಡೋಕ್ಕಾಗಲ್ಲ ಅಂತಕ್ಕಂಥವ್ರಿಗೆ ಒಂದು ಜರ್ಮನ್ ಸಿಲ್ವರಲ್ಲಿ ಸದಾ ಅದು ಲುಕ್ಕಾಗಿ ಲಕ್ಸುರಿಯಾಗಿ ಪೂಜೆ ಮಾಡ್ಬೇಕಂತವ್ರಿಗೆ ಒಂದೊಳ್ಳೆ ಸೂಪರ್.
ಜರ್ಮನ್ ಸಿಲ್ವರಲ್ಲಿ ನಿಮಗೆ ಅವೈಲಬಿಲಿಟಿ. ಹೌದು ಸರ್, ಅವೈಲಬಿಲಿಟಿ ಮಾಡ್ಕೊಡ್ತೀವಿ ಸರ್. ಇದೇ ಥರ ಇದರಲ್ಲೂ ನಿಮಗೆ ಸೈಜಸ್ ಬರುತ್ತೆ, 4-5 ಸೈಜಸ್ ಬರುತ್ತೆ. ಇದರಲ್ಲೂ ಚಿಕ್ಕದು, ದೊಡ್ಡದು, ಮೀಡಿಯಮು ಆ ಥರ ನಿಮಗೆ ಎಲ್ಲ.
ಎಲ್ಲ ದೊಡ್ಡದು ಕೂಡ ಸಿಗುತ್ತೆ.
ಹೌದು, ಎಲ್ಲ ಬೇರೆ ಬೇರೆ ನಿಮಗೆ ಸೈಜಸ್ ಅಂತ ಸಿಗುತ್ತೆ. ಮತ್ತೆ ಬಂದು ನೋಡಿ, ಇದು ಬಂದು ಕುಂಕುಮ್ ಸೆಟ್ ಅಂತ ಹೇಳ್ತೀನಿ ಸರ್.
ಇದೇನಿದು? ಇದು ಹಾಂ ಹಾಂ
ಇದು ಬಂದು ಕುಂಕುಮ್ ಸೆಟ್ ಅಂತ. ಇದರಲ್ಲಿ ಏನಾಗುತ್ತೆ ಅಂದರೆ ಪ್ರಸಾದಕ್ಕೆ ಯೂಸ್ ಮಾಡ್ತಾರೆ ಕೆಲವರು, ನೈವೇದ್ಯಕ್ಕೆ ಯೂಸ್ ಮಾಡ್ತಾರೆ ಕೆಲವರು, ಅರ್ಶಿನ ಕುಂಕುಮ ಅಕ್ಷತೆಗೆ ಯೂಸ್ ಮಾಡ್ತಾರೆ. ಈ ಥರ ಒಂದು ಪ್ಲೇಟ್ ಬಂದು ಅದರಲ್ಲಿ 3 ಕಪ್ ಅಂತ ಬರುತ್ತೆ. ಇದಕ್ಕೆ ನಿಮಗೆ ಫುಲ್ ಡಿಸೈನ್ಸು ಸಿಗುತ್ತೆ, ಪ್ಲೈನಲ್ಲೂ ಸಿಗುತ್ತೆ, ಸೈಜಸ್ಸು ಸಿಗುತ್ತೆ, ಚಿಕ್ಕದು, ದೊಡ್ಡದು, ಮೀಡಿಯಮು ಎಲ್ಲ ಥರದ್ದು ನಿಮಗೆ ಅವೈಲಬಿಲಿಟಿ ಇದರಲ್ಲಿ ಸಿಗುತ್ತೆ. ಮತ್ತು ಇದು ಬಂದು ಫ್ಲವರ್ಸ್ ಅಂತ ಸರ್.
ಹಾಂ ಹಾಂ
ಇದು german silver flowers, sunflower ಅಂತಾರೆ ಇದಕ್ಕೆ. ಇದರಲ್ಲೂ ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಅಂತ ಸಿಗುತ್ತೆ, ವೆರೈಟೀಸ್ ಅಂತ ಸಿಗುತ್ತೆ.
ಏನು ಯೂಸ್ ಮಾಡೋದು ಇದು? ಏನು ಇದರಿಂದ ಯೂಸು?
ಯಾವುದು ಸರ್? ಇದು ಬಂದು ನೀವು ಬಿಡಿ ಹೂವು ಹಾಕ್ತಿರಲ್ಲ, ಅದೇ ಥರ ಈ ಥರ ಫ್ಲವರ್ಸು german silver.
ಇದರಿಂದ ಏನು? ಓಹೋ ಹೋ ಹೋ, ಫ್ಲವರ್ ಹಾಕೋ ಬದಲು ನಾವು ಜರ್ಮನ್ ಫ್ಲವರೇ ಹಾಕ್ತೀವಿ ತಗೊಳ್ಳಿ ಅಂತ.
ಹೌದು ಸರ್, german silver ನೀವು ಅದನ್ನು ಯೂಸ್ ಮಾಡ್ಬೋದು ಅಂತ. ನೋಡಿ, ಅದರಲ್ಲಿ ನಿಮಗೆ ಇದೊಂದು ವೆರೈಟಿ ಸಿಗುತ್ತೆ.
ಸರ್, ಇದೆಲ್ಲ ರೀಸೆಂಟಾಗಿ ಬಂದಿರೋದಾ ಏನು ಮೊದಲಿಂದನೂ ಇದೆಯಾ ಸರ್ ಈ ಥರದ್ದೆಲ್ಲ?
ಅಲ್ಲ, ಇದು ಮುಂಚೆ ಇತ್ತು, ಈಗ ಇದು ರೀಸೆಂಟಾಗಿ ಬಂದಿರೋದು.
ಇವೆಲ್ಲ ರೀಸೆಂಟಾಗಿ ಬಂದಿರೋದು.
ಹೌದು ನೋಡಿ, ಇದೊಂದು ವೆರೈಟಿ ಇದೆ, ಇದೊಂದು ವೆರೈಟಿ ಇದೆ.
ಏನು ಕಾಲ ಬಂತು ಸರ್? ಹಾಂ ನೋಡಿ, ಹೂವು ಒಂದು ದೇವ್ರಿಗೆ ಹಾಕೋದನ್ನ ಆ ದೇವ್ರಿಗೆ ಆ ಹೂವು ಹಾಕ್ಬಿಟ್ಟು ಬಾಡೋಯ್ತು ಅಂತ ಬಿಸಾಕ್ತಿವಿ. ಬಟ್ ಇವನ್ ಬಿಸಾಕಂಗಿಲ್ಲ, ತಗೊಂಡು ಮತ್ತೆ ಸ್ಟೋರ್ ಮಾಡ್ಕೊತೀವಲ್ವಾ?
ಬೀಸಾಕಂಗಿಲ್ಲ. ಹೌದು ಸರ್, ಹೌದು ಸರ್.
ನೆಕ್ಸ್ಟ್.
ನೋಡಿ, ಇದು ಬಂದು ಕಾಯಿನ್ಸ್ ಅಂತ.
ನಿಜನೇ ಇಲ್ಲ ಸ್ನೇಹಿತರೆ, ಕರೆಕ್ಟಾ ನಾನು ಹೇಳಿದ್ದು?
ನೋಡಿ, ಇದು ಬಂದು ಕಾಯಿನ್ಸ್ ಅಂತ ಸರ್. ಇದರಲ್ಲೂ ನಿಮಗೆ ಸಿಲ್ವರಲ್ಲೂ ಸಿಗುತ್ತೆ, ಗೋಲ್ಡಲ್ಲೂ ಸಿಗುತ್ತೆ. ಇದು ಪ್ಯೂರ್ german silver, ಇದು ಗೋಲ್ಡ್ ಪಾಲಿಶು ಇದು.
ಗೋಲ್ಡ್ ಇದು, ಗೋಲ್ಡ್ ಪಾಲಿಶ್ ಅಷ್ಟೇ.
ಹೌದು ಸರ್, ಇದು ಗೋಲ್ಡ್ ಪಾಲಿಶು, ಇದು ಸಿಲ್ವರ್ ಪಾಲಿಶು.
ಈಗ ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ದುಡ್ಡು ಇಡ್ತೀವಲ್ಲ ಕಾಯಿನು, ನೋಡಿ
ಲಕ್ಷ್ಮಿ, ಹೌದು, ಅದರಲ್ಲಿ ನೀವು ಈ ಥರ ಕಾಯಿನ್ಸ್ ಅಂತ ಇಡ್ಬೋದು.
5 ರುಪೀಸ್ ಕಾಯಿನ್ ಆದ್ರೂ ಅನ್ಕೊಳ್ಳಿ, ಗೋಲ್ಡ್ ಕಾಯಿನ್ ಆದ್ರೂ ಅನ್ಕೊಳ್ಳಿ, ಒಟ್ಟಿಗೆ german silver ಅಲ್ಲಿ SAMBHAV GIFTS ಅಲ್ಲಿ ಎಲ್ಲಾ ತರದ್ದು ಐಟಮ್ ಸಿಗುತ್ತೆ ನೋಡಿ, ಯಾವ ತರ ಬೇಕು.
ಗೋಲ್ಡ್ ಕಾಯಿನ್ ಆದರೂ ಅನ್ಕೊಳ್ಳಿ, silver coins ಆದರೂ ಅನ್ಕೊಳ್ಳಿ, ಎಲ್ಲ ಥರದ್ದು ನಿಮಗೆ ಕಾಯಿನ್ಸ್ ಅಂತ ಸಿಗುತ್ತೆ.
ಓಕೆ,
ಇದರಲ್ಲಿ ಚಿಕ್ಕದು, ದೊಡ್ಡದು ಎಲ್ಲ ಥರದ್ದು ಸಿಗುತ್ತೆ ನಿಮಗೆ,
ಇವು ಕೂಡ ಬ್ಲಾಕ್ ಆಗಲ್ಲ ಲೈಫ್ ಟೈಮು.
ಏನಾಗಲ್ಲ ಸರ್.
ನೋಡಿ
ನೋಡಿ,
ಯಾವ್ದು ಬೇಕು ನಿಮಗೆ? 10 ರುಪೀಸ್ ಕಾಯಿನ್ ಬೇಕಾ, 5 ರೂಪಾಯಿ ಕಾಯಿನ್ಸ್ ಬೇಕಾ, ಓಮ್ ಬೇಕಾ, ಸಿಂಬಲ್ ಟ್ರೀದ್ ಬೇಕಾ, ತುಳಸಿ ಕಟ್ಟೆದ್ ಬೇಕಾ, 2 ದೇವ್ರು ಇರೋದು ಬೇಕಾ, ಯಾವ ಥರ ಕಾಯಿನ್ಸ್ ಬೇಕು ನಿಮ್ಗೆ?
ಇದು ದೊಡ್ಡ ಸೈಜು.
ಎಲ್ಲ ಥರದ್ದು ಸಿಗುತ್ತೆ ನಿಮಗೆ. ನೋಡಿ ಕಾಯಿನ್ಸು ಯಾರಿಗಾದ್ರೂ ಗಿಫ್ಟ್ಸ್ ಕೊಡ್ತೀರಾ, ಏನಾದರೂ ಗಿಫ್ಟ್ ಕೊಡ್ತೀನಿ ಅನ್ನೋರು ನೋಡಿ german silver ಕಾಯಿನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗಿಫ್ಟ್ ಕೂಡ ಕೊಡ್ಬೋದು. SAMBHAV GIFTS ಅಲ್ಲಿ ಅದು ಕೂಡ ಕೊಡ್ತೀರಾ? ಹಾಂ
ಹೌದು ಸರ್, 100% ಅವೈಲಬಿಲಿಟಿ ನಿಮಗೆ ಸ್ಟಾಕ್ ಸಮೇತ ಸಿಗುತ್ತೆ. ಎಷ್ಟು ಬೇಕಾದ್ರೂ ಕ್ವಾಂಟಿಟಿ ಅಷ್ಟು ನಿಮಗೆ ಸಿಗುತ್ತೆ. ಇದು ಬಂದು ಬೌಲ್ಸ್ ಅಂತ, ಪ್ರಸಾದ ಬೌಲ್ಸ್ಗೆ ಅಂತ ಯೂಸ್ ಮಾಡೋದು. ಇದರಲ್ಲಿ ನಿಮಗೆ ಪ್ಲೈನ್ ಸಿಗುತ್ತೆ, ಸೈಜಸ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ. ಇದೆಲ್ಲ pure German silver, life long ನಿಮಗೆ ಬ್ಲ್ಯಾಕ್ ಆಗೋದಿಲ್ಲ. ನೀವು ಅನ್ಕೋತೀರ ಪ್ರಸಾದ ಹಾಕಿದ್ರೆ ಆಯಿಲ್ ಇದಾಗುತ್ತೆ, ಆಯಿಲ್ ಆರಾಮಾಗಿ ವಾಶ್ ಆಗುತ್ತೆ. ಸೋಪ್ ವಾಟ್ರಲ್ಲಿ ವಾಶ್ ಮಾಡಿ, ವಾಶ್ ಅದರಲ್ಲೂ ಹೋಗಲಿಲ್ಲ ಅಂದರೆ ಕೋಲ್ಗೇಟ್ ಟೂತ್ ಪೌಡರ್ ತಾವಂತ ಯೂಸ್ ಮಾಡ್ಬೋದು. ಅದರಲ್ಲಿ ನಿಮಗೆ ಫುಲ್ ಕ್ಲಿಯರ್ ಆಗುತ್ತೆ. ಇದರಲ್ಲೂ ನಿಮಗೆ ನೋಡಿ ಈ ಥರ ಬೇರೆ ಬೇರೆ ಡಿಸೈನ್ ಸಿಗುತ್ತೆ, ಪ್ಯಾಟರ್ನ್ ಸಿಗುತ್ತೆ, ವಿತ್ ಲೆಗ್ ಸಿಗುತ್ತೆ, ವಿತೌಟ್ ಲೆಗ್ ಅಂತ ಸಿಗುತ್ತೆ. ಇದ್ರ ಲೀಫ್ ಡಿಸೈನ್ ಲೆಗ್ಗು ಸಿಗುತ್ತೆ, ಎಲಿಫೆಂಟ್ ಲೆಗ್ಗು ಸಿಗುತ್ತೆ, ಬೇರೆ ಬೇರೆ ಥರ ಪ್ಯಾಟರ್ನ್ಸು ನಿಮಗೆ ಇದರಲ್ಲಿ ಅವೈಲಬಿಲಿಟಿ ಸಿಗುತ್ತೆ ಸರ್. ಮತ್ತು ನೋಡಿ, ಇದು ಬಂದು ಇದು ಬಂದು ಕಳಶ ಸೆಟ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಕಳಶ ಸೆಟ್ ಅಂದರೆ ಏನಾಗುತ್ತೆ, ಒಂದು ಕಳಶ ಬರುತ್ತೆ, ಎರಡು ದೀಪ ಬರುತ್ತೆ.
ಹ್ಞೂ ಹ್ಞೂ
ಇದು ಬಂದು ನಾವು ಎಕ್ಸ್ಟ್ರಾ ಇಟ್ಟಿದ್ದೀವಿ. ಓಕೆ, ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಮದುವೆಯಲ್ಲಿ ಆರತಿ ಮಾಡಿದಾಗ ಇದನ್ನು ತುಂಬ ಯೂಸ್ ಮಾಡ್ತಾರೆ. ಮನೆಯಲ್ಲಿ ಆರತಿ ಮಾಡಬೇಕು ಅಂದರೆ ತುಂಬ ಯೂಸ್ ಮಾಡ್ತಾರೆ. ಎರಡು ದೀಪ ಮಾಡಿ ಇದ್ರ ಮೇಲೆ ಒಂದು 3 ಎಲೆ 5 ಎಲೆ ಅಂತ ಇಟ್ಟು ಅದನ್ನು ಪೂಜೆ ಮಾಡ್ತಾರೆ ಕ್ಲೀನಾಗಿ.
ಇದು
ಅದು ಬಂದು ಹಾರ ಅಂತ ಸರ್, ದೇವ್ರ ಫೋಟೋ ಹಾಕೋದಕ್ಕೆ ಹಾರ ಅದು. ನೀವು ರೆಗ್ಯುಲರ್ ಹೂವಾದ ಹಾರ ತಗೋತಿರಲ್ವ, ಅದೇ ಥರ ನಾವು ಜರ್ಮನ್ ಸಿಲ್ವರಲ್ಲಿ ಹಾರ ಅಂತ ಮಾಡಿದ್ದೀವಿ. ಇದು german ಸಿಲ್ವರ್ದೇ ಹಾರ ಅಂತ ಹಾಕಿ ಅಂತ ಒಂದ್ಸತಿ ತಗೊಳ್ಳಿ.
ಮಾರ್ಕೆಟಿಂದ ಆರನೇ ತರಬಿಡಿ, german silver SAMBHAV GIFTS ಬಂದು ಒಂದು ಸರಿ ತಗೊಳ್ಳಿ, ಒಂದು ತಲೆಮಾರು ಫುಲ್ಲು ಹಾರ ಹಾಕಿ ಬಿಟ್ಬಿಡಿ. ಹಾಂ,
ಇದು ನಿಮಗೆ ಬ್ಲ್ಯಾಕ್ ಆಗೋದಿಲ್ಲ, ಏನೂ ಆಗೋದಿಲ್ಲ. ಇದರಲ್ಲೂ ನಿಮಗೆ ಏನಂದರೆ ಬೇರೆ ಬೇರೆ ಡಿಸೈನ್ಸ್ ಅಂತ ಸಿಗುತ್ತೆ. ಸಿಲ್ವರು ಗೋಲ್ಡು ಎರಡು ಮಿಕ್ಸ್ ಕಲರಲ್ಲಿ ಬರುತ್ತೆ, ಸೈಜಸ್ ಸಿಗುತ್ತೆ. ಚಿಕ್ಕ ಫ್ರೇಮ್ಗೆ ಚಿಕ್ಕ ಸೈಜ್ ಆಗುತ್ತೆ, ದೊಡ್ಡ ಫ್ರೇಮ್ಗೆ ದೊಡ್ಡ ಸೈಜ್ ಸಿಗುತ್ತೆ.
ಶಿವ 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 ಶಿವ
ಇದರಲ್ಲೂ ನಿಮಗೆ ಸೈಜಸ್ ಅಂತ ಸಿಗುತ್ತೆ.
ಸರ್, ಇದು ಕೆಲವ್ರಿಗೆ ಗೊತ್ತಿರೋದು ಈ ದೊಡ್ಡಘಟ್ಟ, ಉಪ್ಪರಟ್ಟಿ, ಎತ್ನಟ್ಟಿ, ಮುಷ್ಟೂರು ಅಂತ ಹಳ್ಳಿಗಳೆಲ್ಲ ಇದಾವೆ, ಸಿಕ್ಕಾಪಟ್ಟೆ ಊರುಗಳಿದಾವೆ.
ಹೌದೌದು, ಆಯ್ತು ಆಯ್ತು,
ಆ ಊರುಗಳ ಕಡೆ, ಹಳ್ಳಿ ಕಡೆ ಈ ಥರ ಎಲ್ಲ ಗೊತ್ತೇ ಇರಲ್ಲ.
ಗೊತ್ತೇ ಇರಲ್ಲ
german silver ಬ್ಲ್ಯಾಕ್ ಆಗಲ್ಲ. ನೀವು ಮಾರ್ಕೆಟಲ್ಲಿ ಸುಮ್ಮನೆ ಆರ್ಟಿಫಿಷಿಯಲ್ ನೋಡಿರ್ತೀರ, ಬ್ಲ್ಯಾಕ್ ಆಗದೇ ಇರೋ ಬೆಳ್ಳಿ ನಾನು ಹಾಕಬೇಕು, ಬೆಳ್ಳಿ ಚೈನೆ ಹಾಕಬೇಕು, ಬೆಳ್ಳಿ ಹಾರನೇ ಹಾಕಬೇಕು, ಬೆಳ್ಳಿ ಚಂಬೆ ಯೂಸ್ ಮಾಡಬೇಕು, ಬೆಳ್ಳಿ ದೀಪ ಯೂಸ್ ಮಾಡ್ಬೇಕು ಅಂತಕ್ಕಂಥವ್ರಿಗೆ SAMBHAV GIFTS ಇಷ್ಟೆಲ್ಲ ಐಟಮ್ಸ್ಗಳು ಸಿಗ್ತಾ ಇದೆ
ಸರ್. ಇದು ನಾವು ಪರ್ಪಸ್ಲಿ ಅಂತ ಮಾಡಿದ್ದೀವಿ. ಏನು ಮಾಡ್ತಾರೆ ಅಂದರೆ ಲೇಡೀಸ್ ಬಂದು ದೇವಸ್ಥಾನಕ್ಕೆ ಹೋಗ್ತಾರೆ.
ನಿಮ್ಮ ಪರ್ಪಸ್ಲಿ.
ದೇವಸ್ಥಾನಕ್ಕೆ ಹೋದಾಗ 9 ದೀಪ ಅಂತ ಮಾಡ್ತಾರೆ.
ಹಾಂ ಹಾಂ,
9 ದೀಪ ಅಂತ ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಇದನ್ನು ಪ್ಲೇಟಲ್ಲಿ ಅಂತ ಅರೇಂಜ್ ಮಾಡಿದ್ದೀವಿ.
ಓಕೆ ಓಕೆ.
ಪ್ಲೇಟಲ್ಲಿ ಅರೇಂಜ್ ಮಾಡಿ ಅವರು ಯೂಶ್ವಲಿ ನಿಂಬೆಹಣ್ಣಲ್ಲಿ ದೀಪ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಾವು ಅಬ್ಸರ್ವ್ ಮಾಡಿರ್ಬೋದು, ಯೂಶ್ವಲಿ ದೇವಸ್ಥಾನದಲ್ಲಿ ನಿಂಬೆಹಣ್ಣು ಅಂತ ಅದನ್ನು ಉಲ್ಟಾ ಮಾಡಿ ದೀಪ ಅಂತ ಮಾಡ್ತಾರೆ.
ಹೌದು, ನಿಂಬೆಹಣ್ಣಲ್ಲಿ ಹಿಂಗೆಲ್ಲ ತೆಗೆದ್ಬಿಟ್ಟು. ಹೌದು ಹೌದು ಹೌದು.
ನಾವು ಅದಕ್ಕಿಂತ ಒಂದು ಸೊಲ್ಯೂಷನ್ ಅಂತ ತೆಗೆದಿದ್ದೀವಿ. ಜರ್ಮನ್ ಸಿಲ್ವರಲ್ಲಿ ಪ್ಲೇಟ್ ಜರ್ಮನ್ ಸಿಲ್ವರು, ದೀಪ ಜರ್ಮನ್ ಸಿಲ್ವರು, 9 ದೀಪ ಅಂತ ಅದರಲ್ಲಿ ಒಂದು ಸೆಟ್ ಅಂತ ಮಾಡಿದ್ದೀವಿ. ಇದು ನಿಮಗೆ ಲೈಫ್ ಲಾಂಗ್ ಬ್ಲ್ಯಾಕ್ ಆಗಲ್ಲ, ಕಲರ್ ಹೋಗಲ್ಲ, ಯಾವುದೇ ಥರದ್ದು ನಿಮ್ಗೆ ಏನು ತೊಂದರೆ ಆಗೋದಿಲ್ಲ.
ಅಲ್ಲಿ ಉರಿಯಕ್ಕೆ ಇಟ್ಬಿಟ್ಟು ನಾವು ಅದೇ ವಾಪಸ್ ಬರ್ತೀವಿ. ಇದು ಉರಿದು ಆಫ್ ಆಗೋವರೆಗೂ ಅಲ್ಲೇ ಇರ್ಬೇಕಾ?
ಅಲ್ಲಲ್ಲ, ಕೆಲವರು ಮನೆಯಿಂದನೂ ವಾಪಸ್ ತೊಗೊಂಡು ಹೋಗ್ತಾರಲ್ವ, ಮನೆಯಿಂದನೂ ತೊಗೊಂಡೋಗ್ತಾರೆ, ಮನೆಯಲ್ಲೂ ಮಾಡ್ತಾರೆ.
ತಗೊಂಬರ್ಬೇಕಲ್ಲ ರಿಟರ್ನ್ ನಾವು. ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಕೆಲವರು ದೇವಸ್ಥಾನದಲ್ಲಿ ಮಾಡಿ ವಾಪಸ್ ಮನೆಗೂ ತೊಗೊಂಬರೋರ್ ಥರ ಇರ್ತಾರೆ.
ನೋಡಿ ಸ್ನೇಹಿತರೆ, ದೀಪ ಹಚ್ಚಬೇಕು, ಆರೋವರೆಗೂ ಕಾಯ್ತಿರೋ ಅಥವಾ ಹಂಗೆ ತಗೊಂಬರ್ತಿರೋ 9 ದೀಪಗಳಿರ್ತಕ್ಕಂಥ german silver ಇವರೇ ಮಾಡಿದ್ದಾರೆ. ಯಾರೆಲ್ಲ ಈ ಥರದ್ದು ಐಟಮ್ ಬೇಕು ಅಂತಿರೋ ಕೆಳಗಿರೋ ನಂಬರ್ಗೆ ಫೋನ್ ಮಾಡಿ, ರೆಸ್ಪಾನ್ಸ್ ಮಾಡದಿದ್ರೆ ವಾಟ್ಸಪ್ಪಲ್ಲಿ ಅಂತ ಕಳಿಸಿ, ಇಲ್ಲ ಡೈರೆಕ್ಟಾಗಿ ಬನ್ನಿ Basavanagudi ಲಿರ್ತಕ್ಕಂಥ SAMBHAV GIFTSಗೆ. ನೆಕ್ಸ್ಟು
ಮತ್ತು ಸರ್ ನೋಡಿ, ಈ ಥರ ಐಟಮ್ಸು ಇದು ಬಂದು ಉರ್ಲಿ ಅಂತಾರೆ ಇದನ್ನು.
ಹುರುಳಿ.
ಆ್ಯಕ್ಚುಲಿ ಇದು ಏನು ಮಾಡ್ತಾರೆ ಅಂದರೆ ಒಂಥರ ವರಮಹಾಲಕ್ಷ್ಮಿ, ದೀಪಾವಳಿ ಆ ಥರ ದೊಡ್ಡ ಹಬ್ಬ ಬಂದಾಗ ಫುಲ್ ಅರೇಂಜ್ಮೆಂಟ್ ಅಂತ ಮಾಡಿ ಇದರಲ್ಲಿ ನೀರು ಹಾಕಿ ಮೇಲೆ ರೋಸ್ ಪೆಟಲ್ಸ್ ಅಂತ ಹಾಕಿ ಅರೇಂಜ್ಮೆಂಟ್ ಮಾಡ್ತಾರೆ.
ಓಕೆ ಓಕೆ. ಈ ಸ್ಟಾರ್ ಹೋಟ್ಲುಗಳಲ್ಲಿ ಎಂಟ್ರೆನ್ಸಲ್ಲಿ ಇಡ್ತಾರಲ್ಲ.
ಡೆಕೋರೇಷನ್ಸ್ಗೆ ಅಂತ ಯೂಸ್ ಮಾಡ್ತಾರಲ್ವ, ಅದಕ್ಕೆ ಅಂತ ನೀವು ಇದನ್ನು ಯೂಸ್ ಮಾಡ್ಬೋದು. ಇದು ನೋಡಿ ಫುಲ್ ಫ್ಯಾನ್ಸಿ ಥರ ಇದೆ. ಇದರಲ್ಲಿ ನಿಮಗೆ ಅಷ್ಟಲಕ್ಷ್ಮಿನೂ ಬರುತ್ತೆ, ಫ್ಯಾನ್ಸಿನೂ ಬರುತ್ತೆ, ಎಲ್ಲ ಥರದ್ದು ನಿಮಗೆ ಪ್ರಾಡಕ್ಟ್ಸ್ ಅಂತ ಸಿಗುತ್ತೆ. ಇದು ಲೀಫ್ ಇದೆ, ಇದರಲ್ಲಿ ನಿಮಗೆ ಎಲಿಫೆಂಟ್ ಲೆಗ್ ಬೇಕಂದ್ರೂ ಎಲಿಫೆಂಟ್ ಲೆಗ್ಗು ಸಿಗುತ್ತೆ ಸರ್. ಇದರಲ್ಲೂ ನಿಮಗೆ ಸೈಜಸ್ ಅವೈಲಬಿಲಿಟಿ ಸಿಗುತ್ತೆ, ಚಿಕ್ಕದು ದೊಡ್ಡದು ಮೀಡಿಯಮು ಆ ಥರ ನಿಮಗೆ ಎಲ್ಲ ಬೇರೆ ಬೇರೆ ಸೈಜ್ ಅಂತ ನಿಮಗೆ ಅವೈಲಬಿಲಿಟಿ ಸಿಗುತ್ತೆ ಸರ್.
ಸೂಪರ್
ನೋಡಿ, ಅದೇ ಥರ ನಾನು ನಿಮಗೆ ಇದು ತೋರಿಸಿದೆ, ಈ ಥರ ಸೈಜು ಬರುತ್ತೆ.
ಸೂಪರ್.
ಇದು ಬಂದು ವಿತ್ ಲೆಗ್ ಇದೆ, ಇದು ವಿತೌಟ್ ಲೆಗ್ ಇದೆ. ಇದರಲ್ಲೂ ನಿಮಗೆ ಬೇರೆ ಬೇರೆ ಥರ ಸಿಗುತ್ತೆ.
ಎಲ್ಲ 10 ವರ್ಷ ವಾರಂಟಿ ಅಷ್ಟೇ ಅಣ್ಣ.
ಇದೆಲ್ಲ ಲೈಫ್ ಲಾಂಗ್ ಸರ್. ಇದೆಲ್ಲ ಇಂಡಿಯನ್ german silver ನಿಮಗೆ ಲೈಫ್ ಲಾಂಗ್ ಏನು ತೊಂದರೆ ಆಗೋದಿಲ್ಲ ಸರ್.
ಇನ್ನೂ ಎಷ್ಟೈತಣ್ಣ, ಕೊನೆ ಇಲ್ವಾ? ಹಾಂ, ಸಾಕಷ್ಟು ಐಟಮ್ ಇದ್ದಾವೆ.
ಇನ್ನೂ ಇದೆ ಸರ್. ಹೌದು ಸರ್, ಇನ್ನೂ ಸಾಕಷ್ಟು ಐಟಮ್ ಇದೆ ಸರ್.
ಉಗ್ಗ
ನೋಡಿ, ಇದು ಒಂದು ಪ್ಲೈನ್ ಪ್ಲೇಟ್ಸು. ಇದು ಪ್ಲೈನ್ ಪ್ಲೇಟ್ಸಲ್ಲಿ ನೀವು ಊಟ ಮಾಡ್ಬೋದು, ಪೂಜೆಗೆ ಯೂಸ್ ಮಾಡ್ಬೋದು, ಹೆಲ್ತ್ಗೆ ಏನು ಎಫೆಕ್ಟ್ ಆಗಲ್ಲ.
ಹೆಲ್ತ್ ಏನು ಎಫೆಕ್ಟ್ ಆಗಲ್ವಾ ಊಟ ಮಾಡಿದ್ರೆ?
There is no side effect for health. ಎಂಥದ್ದು ನಿಮಗೆ ತೊಂದರೆ ಆಗೋದಿಲ್ಲ. ಒಂದು ಚಿಕ್ಕ ಅಂದರೆ ಒಂದು ಈ ಥರ ದೀಪ ಇಡೋದ್ರು ಪ್ಲೇಟ್ರಿಂದ ಹಿಡಿದು ನಿಮಗೆ ಊಟ ಮಾಡೋವರೆಗೂ, ಪೂಜೆ ಐಟಮ್ಸ್ ಎಲ್ಲ ಜೋಡಿಸೋವರೆಗೂ ನಿಮಗೆ ಅಷ್ಟು ದೊಡ್ಡ ಪ್ಲೇಟ್ವರೆಗೂ ನಾವು ಅವೈಲಬಿಲಿಟಿ ಮಾಡಿಕೊಡ್ತೀವಿ ಸರ್ ಇದರಲ್ಲಿ ಸೈಜಸಲ್ಲಿ.
ಸರ್ ಇಲ್ಲಿ ಸಾಕಷ್ಟು ಐಟಮ್ಗಳಿದಾವೆ ಇನ್ನು ನೋಡಿ.
ಮತ್ತು ನೋಡಿ, ಇದು ಒಂದು ಪ್ಲೈನ್ ಚೊಂಬು ಅಂತ ಸರ್. ಇದು ಬಂದು ಕಲ್ಶಕ್ಕೆ ಯೂಸ್ ಮಾಡ್ಬೋದು, ಒಂಥರ ಪೂಜೆ ಸಾಮಾನಿಗೆ ಯೂಸ್ ಮಾಡ್ಬೋದು.
ಸರ್ ಸ್ವಲ್ಪ ಬೇಗ ಮುಗಿಸ್ಬಿಡಿ, ಸಿಕ್ಕಾಪಟ್ಟೆ ಐಟಮ್ಸ್ ನೋಡ್ತಾರೆ. ಇನ್ನೇನು ಪ್ರಾಡಕ್ಟ್ ಮೇನ್ ಪ್ರಾಡಕ್ಟ್ಸ್ ಇದಾವೆ ಅಂತ ತೋರಿಸ್ಬಿಡಿ. ಲೈವಲ್ಲಿ ನೋಡ್ತಾ ಇದ್ದಾರೆ, ಹೇಳಿದ್ ಕರೆಕ್ಟ್ ಅಲ್ಲ ವೀಕ್ಷಕರೇ? ಸ್ವಲ್ಪ ಇನ್ನೂ ನೋಡೋರು ಪೇಷನ್ಸ್ ಇರೋರಿಗೆ ಸಾರಿ, ಆದಷ್ಟು ಬೇಗ ತೋರಿಸ್ಬಿಟ್ಟು ಮುಗಿಸ್ಬಿಡಿ.
ಇದು ನೋಡಿ ಸರ್, ಇದು ಬಿಂದಿಗೆ ಅಂತ, ಇದು ಅಷ್ಟಲಕ್ಷ್ಮಿ ಬಿಂದಿಗೆ ಅಂತ. ಇದರಲ್ಲಿ ನಿಮಗೆ ಎಲ್ಲ ಕಡೆ ಡಿಸೈನ್ಸ್ ಇರುತ್ತೆ, ಮೇಲ್ಗಡೆನೂ ಡಿಸೈನ್ಸ್ ಇರುತ್ತೆ. ಯಾವುದೇ ಥರದ್ದು ನಿಮಗೆ
ಹೇಳಿ ಅದನ್ನ, ಏನೇನು ಡಿಸೈನ್ಸ್ ಇದೆ? ಶಿವ ಇದೆ, ಪಾರ್ವತ ಇದೆ, ಗಣಪತಿ ಇದೆ, ಅಷ್ಟಲಕ್ಷ್ಮಿಗಳಿದಾವೆ.
ಇಲ್ಲ, ಬರೀ ಅಷ್ಟಲಕ್ಷ್ಮಿ ಇದೆ. ಹಾಂ, ಬರೀ ಅಷ್ಟಲಕ್ಷ್ಮಿ ಇದೆ, ಗಣಪತಿ ಅದ್ರಲ್ಲಿ ಬರೋದಿಲ್ಲ ಸರ್.
ಗಣಪತಿ ಇಲ್ವಾ?
ಯಾಕಂದರೆ ಇದು ಕಲ್ಶಕ್ಕೆ ಅಂತ ಯೂಸ್ ಮಾಡ್ತಾರೆ, ಇದು ಕಲ್ಶಕ್ಕೆ ಅಂತ ಯೂಸ್ ಮಾಡ್ತಾರೆ.
ಓಕೆ ಓಕೆ, ಬೇಕು ಅಂದರೆ ಅದು ಕೂಡ ಸಿಗುತ್ತೆ.
ಇದರಲ್ಲಿ ನಿಮಗೆ ಅಷ್ಟಲಕ್ಷ್ಮಿ ಅಂತಲೇ ಬರೋದು sir,
Okay okay okay, gauge.
ಆ ಥರ.
ಹ್ಞೂ ಹ್ಞೂ ನೆಕ್ಸ್ಟು ಸರ್,
ಇದು ನೋಡಿ, ಇದು ಒಂದು ಫ್ಲವರ್ ಬ್ಯಾಸ್ಕೆಟು. ಇದು ನೀವು ಈ ಥರ ಹ್ಯಾಂಡಲ್ ತೊಗೊಂಡು ಮನೆ ದೇವಸ್ಥಾನಕ್ಕೂ ಹೋಗ್ಬೋದು, ಹಿಂಗೆ ಜಸ್ಟ್ ಕ್ಯಾರಿ ಮಾಡ್ಕೊಂಡು ಹಿಂಗೆ ಹೋಗ್ಬೋದು ತಾವು ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೂ ಹೋಗ್ಬೋದು.
ಫ್ಲವರ್ಸ್ ತೊಗೊಂಡು ಹೋಗ್ಬೋದು, ಪೂಜೆ ಐಟಮ್ಸ್ ಅಂತ ತೊಗೊಂಡು ಹೋಗ್ಬೋದು, ಬಾಳೆಹಣ್ಣು, ತೆಂಗಿನಕಾಯಿ ಏನಾದರೂ ತೊಗೊಂಡು ಹೋಗ್ಬೋದು. ಇದರಲ್ಲಿ ಎಲ್ಲ ಥರದ್ದು ಐಟಮ್ಸು ಇದರಲ್ಲೇ ಹಾಕಿ ತೊಗೊಂಡು ಹೋಗ್ಬೋದು.
ಹ್ಞೂ ಇದೆಲ್ಲ ಏನು ಐಟಮ್ಸು?
ಇದರಲ್ಲೂ ನಿಮಗೆ ಸೈಜಸ್ ಸಿಗುತ್ತೆ, ಅಷ್ಟಲಕ್ಷ್ಮಿ ಅಂತ ಬರುತ್ತೆ, ಫ್ಯಾನ್ಸಿ ಅಂತ ಬರುತ್ತೆ, ಈ ಥರ ಡಿಸೈನ್ಸು ಬೇರೆ ಬೇರೆ, ವಿತ್ ಲೆಗ್ಗು, ವಿತೌಟ್ ಲೆಗ್. ಇದು ಇಂಪೋರ್ಟೆಡ್ german silver ಅಂತ ಸರ್. ನೋಡಿ, ಇದರಲ್ಲಿ ನಿಮಗೆ ಈ ಥರ ಟ್ರೇಸ್ ಅಂತ ಸಿಗುತ್ತೆ, ಸರ್ವಿಂಗ್ ಅಂತ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನೀವು ಏನಕ್ಕಾದರೂ ಫ್ರೂಟ್ಸ್ ಇಡ್ಬೋದು, ಫ್ಲವರ್ಸ್ ಇಡ್ಬೋದು, ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಅಂತ ಸಿಗುತ್ತೆ, ಓವಲ್ ಸಿಗುತ್ತೆ, ಸ್ಕ್ವೇರ್ ಸಿಗುತ್ತೆ, ರೆಕ್ಟ್ಯಾಂಗಲ್ ಸಿಗುತ್ತೆ. ಇದರಲ್ಲೂ ನಿಮಗೆ ಬೇರೆ ಬೇರೆ ಥರ ಫುಲ್ ಫ್ಯಾನ್ಸಿ ಥರ ಡಿಸೈನ್ ಸಿಗುತ್ತೆ, ಪ್ಯಾಟರ್ನ್ ಸಿಗುತ್ತೆ, ಸೈಜಸ್ ಸಿಗುತ್ತೆ, ಚಿಕ್ಕದು, ದೊಡ್ಡದು, ಮೀಡಿಯಮ್ಮು, ವಿತ್ ಹ್ಯಾಂಡಲ್ಲು, ವಿತೌಟ್ ಹ್ಯಾಂಡಲ್ಲು, ಎಲ್ಲ ಥರದ್ದು ನಿಮಗೆ ಬೇರೆ ಬೇರೆ ವೆರೈಟೀಸಲ್ಲಿ ನಾನು ನಿಮಗೆ ಮಾಡಿಸ್ಕೊಡ್ತೀವಿ ಸರ್.
ಸರ್ ಇನ್ನೂ ಎಷ್ಟಿಟ್ಟಿದ್ದೀರಾ ಸರ್ ಐಟಮು? ಹಾಂ,
ಸರ್, ಇನ್ನೂ ನಿಮಗೆ ನೀವು ಸುಸ್ತಾಗ್ತೀರಾ ಸರ್, ತುಂಬ ವೆರೈಟೀಸ್ ನಾವು ನಿಮಗೆ ತೋರಿಸ್ಕೊಡ್ತೀವಿ ಸರ್.
ಅಲ್ಲ ನಾವು ಸುಸ್ತಾಗೋದಿರ್ಲಿ, ಅಲ್ಲಿ 30-40 ನಿಮಿಷ ಇದ್ರೆ ಅದ್ರ ಬದಲು ಒಂದು ಅರ್ಧ ಮೂವಿ ನೋಡ್ತೀನಿ ಅಂತಾರೆ ಅವರು. ಬೇಗ ತೋರಿಸಿ.
ಬೇಗ ನೋಡಿ ಸರ್, ಇದು ವಿತ್ ಹ್ಯಾಂಡಲ್ಲು, ವಿತೌಟ್ ಹ್ಯಾಂಡಲ್ಲು, ಆ ಥರ ಬೇರೆ ಬೇರೆ ಲೆಗ್ಸ್ ಬರುತ್ತೆ, ಫ್ಯಾನ್ಸಿ ಲೆಗ್ಸ್ ಅಂತ ಬರುತ್ತೆ, ಟ್ರೇಸ್ ಅಂತ ಬರುತ್ತೆ. ಮತ್ತು ಇದರಲ್ಲಿ ನೋಡಿ ರೌಂಡ್ ಪ್ಲೇಟ್ಸ್ ಅಂತ ಬರುತ್ತೆ, ಇದರಲ್ಲೂ ಸೈಜಸ್ ಅಂತ ಸಿಗುತ್ತೆ. ಇದರಲ್ಲಿ ಸ್ಟೋನ್ಸ್ ಇದೆ, ವಿತೌಟ್ ಸ್ಟೋನ್ಸು, ಪ್ಲೈನು, ಎಲ್ಲ ಥರದ್ದು ಬೇರೆ ಬೇರೆ ವೆರೈಟೀಸ್ ಅಂತ ಸಿಗುತ್ತೆ. ಮತ್ತು ಇದರಲ್ಲಿ ನೋಡಿ ಗೋಲ್ಡ್ ಫಿನಿಶು ಬರುತ್ತೆ. ಗೋಲ್ಡ್ ಫಿನಿಶಲ್ಲೂ ನಿಮಗೆ ವಿತ್ ಹ್ಯಾಂಡಲ್ಲು, ವಿತೌಟ್ ಹ್ಯಾಂಡಲ್ಲು ಎಲ್ಲ ಬೇರೆ ಬೇರೆ ಥರ ನಿಮಗೆ ಸಿಗುತ್ತೆ.
ಹ್ಞೂ ಹ್ಞೂ ಗೋಲ್ಡ್ ಫಿನಿಶ್ ಎಲ್ಲ ಸಿಗುತ್ತೆ.
ಗೋಲ್ಡ್ ಫಿನಿಶು ಸಿಗುತ್ತೆ, ಸಿಲ್ವರ್ ಫಿನಿಶಿಂಗು ಸಿಗುತ್ತೆ.
ಮತ್ತಿನ್ನೇನು ಸಿಗುತ್ತೆ ಹೇಳಿ? ಹ್ಞೂ
ಇದು ನೋಡಿ, ಇದು ಓವಲ್ ಶೇಪಲ್ಲಿ ಟ್ರೇ ಇದೆ. ಇದರಲ್ಲಿ ನೀವು ಫ್ರೂಟ್ಸ್ ಇಡಿ, ಸ್ಯಾರಿ ಪ್ಯಾಕ್ ಮಾಡಿಕೊಡಿ, ಮನೇಲಿ ಮದುವೆ ಇದ್ದರೆ ಇದರಲ್ಲಿ ಕ್ಲೀನಾಗಿ ಸ್ಯಾರಿ ಹಾಕಿ ಡೆಕೋರೇಷನ್ಸ್ ಮಾಡಿ ನೀವು ಪ್ರೆಸೆಂಟ್ ಮಾಡ್ಬೋದು.
ಇದನ್ನೇ ಕೊಟ್ಬಿಡಿ. ಇದ್ದಂಥವ್ರು ಕೊಡ್ತಾರೆ,
ಹೌದು ಸರ್, ಕೊಡ್ಬೋದು, ತಾವು ಪ್ರೆಸೆಂಟು ಮಾಡ್ಬೋದು.
ಇಲ್ದಂಥವ್ರು ಏನು ಮಾಡಬೇಕು?
ಅದೇ ಥರ
ಹಾಂ,
ಇದು ಅಷ್ಟೇ ಸರ್. ಇದು ನಿಮಗೆ ರೌಂಡ್ ಥರ ಪ್ಲೇಟ್ಸು. ಇದರಲ್ಲಿ ಹಬ್ಬ ಬಂದಾಗ ಫ್ರೂಟ್ಸ್ ಇಡಿ, ಫ್ಲವರ್ಸ್ ಇಡಿ, ಡೆಕೋರೇಷನ್ಸ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ಸು ಅಷ್ಟೇ ಫುಲ್ ಕಾರ್ವಿಂಗ್ಸಲ್ಲಿದೆ. ಒಂಥರ ಅಂದರೆ ಒಳಗಡೆನೂ ಡಿಸೈನ್ ಸಿಗುತ್ತೆ, ಆಚೆ ಕಡೆನೂ ನಿಮಗೆ ಫುಲ್ ಡಿಸೈನ್ ಸಿಗುತ್ತೆ, ವಿತ್ ಲೆಗ್ಗು ಬರುತ್ತೆ, ಎಲ್ಲ ಥರದ್ದು ಬರುತ್ತೆ ಸರ್. ಮತ್ತು ನೋಡಿ, ಇದೆಲ್ಲ ನಮಗೆ ಸ್ಟಾಕ್ಸ್ ಇದೆ, ಆ್ಯಂಟಿಕ್ ಇದೆ. ಆ್ಯಂಟಿಕ್ ಜರ್ಮನ್ ಸಿಲ್ವರಲ್ಲಿ ನೋಡಿ ನಿಮಗೆ ಯಾವ ಥರ ಬೇಕು ಎಲ್ಲ ಥರದ್ದು ಉರ್ಲಿ ಸಿಗುತ್ತೆ, ಪ್ಲೇಟ್ ಸಿಗುತ್ತೆ, ಮತ್ತು ನಿಮಗೆ ಯಾವುದೇ ಥರದ್ದು <coughs> ದೀಪ ಸಿಗುತ್ತೆ, ಸೈಜಸ್ ಸಿಗುತ್ತೆ, ಚಿಕ್ಕದು ದೊಡ್ಡದು ಮೀಡಿಯಮ್ಮು ಯಾವ ಥರ ಬೇಕೋ ಆ ಥರ ಸೈಜಸ್ ಅಂತ ಸಿಗುತ್ತೆ. ಅದೇ ನೀವು ಇಂಡಿಯನ್ ಜರ್ಮನ್ ಸಿಲ್ವರಲ್ಲಿ ಬಂದಾಗ ದೀಪ ಸಿಗುತ್ತೆ, ದೀಪಲ್ಲೂ ನಿಮಗೆ ಸೈಜಸ್ ಸಿಗುತ್ತೆ, ಪ್ಲೈನ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ, ಎಲ್ಲ ಥರದ್ದು ನಿಮಗೆ ಬೇರೆ ಬೇರೆ ಥರ ವೆರೈಟಿ ಸಿಗುತ್ತೆ, ಚಿಕ್ಕದು ದೊಡ್ಡದು ಮೀಡಿಯಮ್ಮು ಆ ಥರ. ಅಷ್ಟಲಕ್ಷ್ಮಿ ಚೊಂಬೂಲು ಬಂದಾಗ ಇದರಲ್ಲೂ ನಿಮಗೆ ನಾಲ್ಕೈದು ಥರ ವೆರೈಟಿ ಸಿಗುತ್ತೆ, ಸೈಜಸ್ ಸಿಗುತ್ತೆ. ಪ್ಲೈನ್ ಚೊಂಬೂಲು ಅಷ್ಟೇ ಸರ್.
ಸಿಗುತ್ತೆ ಸಿಗುತ್ತೆ, ಯಾವ್ದು ಸಿಗಲ್ಲ
ನಮ್ಮಲ್ಲಿ ಎಲ್ಲ ಪ್ರಾಡಕ್ಟ್ ನಿಮಗೆ ಅವೈಲಬಿಲಿಟಿ ಸಿಗುತ್ತೆ ಸರ್, ಎಲ್ಲ ಪ್ರಾಡಕ್ಟ್ ನಿಮಗೆ ಅವೈಲಬಿಲಿಟಿ ಸಿಗುತ್ತೆ ಸರ್.
ಅದೇ ಎಲ್ಲ ಸಿಗುತ್ತೆ ಅಷ್ಟೇ.
ನೋಡಿ, ಪ್ಲೈನ್ ಪ್ಲೇಟ್ಸಲ್ಲೂ ಅಷ್ಟೇ ನಿಮಗೆ ಯಾವ್ಯಾವ ಸೈಜ್ ಬೇಕು, ಯಾವ ಥರ ಬೇಕು, ಚಿಕ್ಕದು ದೊಡ್ಡದು ಮೀಡಿಯಮ್ಮು ಎಲ್ಲ ಥರದ್ದು ನಿಮಗೆ ಅವೈಲಬಿಲಿಟಿ ಸ್ಟಾಕ್ಸಲ್ಲೂ ರೆಡಿ ಇರುತ್ತೆ.
ಅಕ್ಷಯ ಕಾಳಾದ್ರ ಹಾಕೊಳ್ಳಿ.
ಕ್ವಾಂಟಿಟಿ ಬೇಕಂದ್ರೂ ನಿಮಗೆ ಅವೈಲಬಿಲಿಟಿ ರೆಡಿ ಸಿಗುತ್ತೆ ಸರ್. ದೀಪ ಅಷ್ಟೇ, ಎಲಿಫೆಂಟ್ಸ್ ನೋಡಿ, ಎಲಿಫೆಂಟ್ಸಲ್ಲೂ ಅಷ್ಟೇ ನಿಮಗೆ ತುಂಬ ಥರದ್ದು ವೆರೈಟೀಸ್ ಸಿಗುತ್ತೆ, ಸೈಜಸ್ ಸಿಗುತ್ತೆ. ಇದು ಆ್ಯಂಟಿಕ್ ಜರ್ಮನ್ ಸಿಲ್ವರು, ಇದು ನಿಮಗೆ ಸೈಜಸ್ಸು ತುಂಬ ಲಾಸ್ಟ್ ಸೈಜ್ವರೆಗೂ ಫಸ್ಟ್ ಸೈಜ್ವರೆಗೂ ಎಲ್ಲ ನಿಮಗೆ ಅವೈಲಬಿಲಿಟಿ ಸಿಗುತ್ತೆ ಸರ್.
ಊಟ ಮಾಡ್ಬೋದಾ ಪ್ಲೇಟ್ಗಳಲ್ಲೆಲ್ಲ? ಏನೂ ಆಗಲ್ಲ.
ಇದರಲ್ಲಿ ನೀವು ಊಟ ಮಾಡಿ, there is no side effects. ಊಟ ಮಾಡಿ, ಇದು ಲೈಫ್ ಲಾಂಗ್ ನಿಮಗೆ ಬ್ಲ್ಯಾಕ್ ಆಗಲ್ಲ. ಪ್ಯೂರ್ ಜರ್ಮನ್ ಸಿಲ್ವರು, ವಾಶ್ ಮಾಡಿ ಡೈಲಿ.
ಇವೆಲ್ಲ ಚಿಕ್ಕ ಪ್ಲೇಟ್ಗಳು
ಚಿಕ್ಕ ಪ್ಲೇಟು ಅಷ್ಟೇ, ದೊಡ್ಡ ಪ್ಲೇಟು ಅಷ್ಟೇ ಸರ್, ಎಲ್ಲ ಬರೋದು german silver ಪ್ಯೂರ್, ಏನೂ ತೊಂದರೆ ಆಗೋದಿಲ್ಲ ಸರ್.
ಏನು ತೊಂದರೆ ಆಗಲ್ಲ.
ತಾವು ಡೈಲಿ ಯೂಸ್ ಮಾಡಿ, ಡೈಲಿ ವಾಶ್ ಮಾಡಿ, ಏನೂ ತೊಂದರೆ ಆಗೋದಿಲ್ಲ ಸರ್. ಅದೇ ಥರ ಈಗ ನೀವು ಈ ಕಡೆ ಬಂದಾಗ ಈ ಕಡೆ ನೋಡಿ, ಗಿಫ್ಟಿಂಗ್ ಅಂತ ಫ್ರೇಮ್ಸ್ ಅಂತ ಇದೆ. ಇದು ಬಂದು ಇದರಲ್ಲಿ ಲಾರ್ಡ್ಸ್ ಅಂತ ಸಿಗುತ್ತೆ, ಗಣೇಶ, ಲಕ್ಷ್ಮಿ, ಆ ಥರ ಬೇರೆ ಬೇರೆ ನಿಮಗೆ ಲಾರ್ಡ್ ದೇವ್ರದ್ದು ಫ್ರೇಮ್ಸ್ ಅಂತ ಸಿಗುತ್ತೆ, ಚಿಕ್ಕದು ದೊಡ್ಡದು, ಗೋಲ್ಡ್ ಫಿನಿಶಿಂಗು.
ಓಹೋ,
ಮತ್ತು ಅಲ್ಲಿ ನೋಡ್ಬೋದು ಗಣೇಶ, ಲಕ್ಷ್ಮಿ, ಸರಸ್ವತಿ ಮೂರು ಒಂದೇ ಥರ, ಮೂರು ಒಂದೇ ಫೋಟೋಲಿರೋ ಥರದ್ದು ನಿಮಗೆ ಫ್ರೇಮ್ಸ್ ಅಂತ ಸಿಗುತ್ತೆ.
ಯಾವ ಥರ ಗಿಫ್ಟ್ ಕೊಡ್ತೀರಣ್ಣ?
ಗಿಫ್ಟಿಂಗ್ ಯೂಸ್ ಮಾಡ್ಬೋದು, ಆಫೀಸ್ಗೆ ಅಂತ ಯೂಸ್ ಮಾಡ್ಬೋದು, ಮನೆಗೆ ಅಂತ ಯೂಸ್ ಮಾಡ್ಬೋದು. ಮತ್ತು ಅದೇ ಥರ ನೋಡಿ, ಇದು ಆ್ಯಂಟಿಕ್ ಜರ್ಮನ್ ಸಿಲ್ವರು ಗೋಲ್ಡ್ ಫಿನಿಶಿಂಗಲ್ಲಿ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಐಡಲ್ಸ್ ಅಂತ ಸಿಗುತ್ತೆ.
ಎಲ್ಲ ನೋಡ್ಕೊಳ್ಳಿ, ಇಲ್ಲಿ ಕೊನೆ ಇಲ್ಲ ಅದಕ್ಕೆ, ಇಲ್ಲೆಲ್ಲ ನೋಡ್ಕೊಳ್ಳಿ.
ಕೃಷ್ಣ ಜೂಲಾ ಸಿಗುತ್ತೆ, ಗಿಫ್ಟಿಂಗ್ ಅಂತ ಯೂಸ್ ಮಾಡ್ಬೋದು, ಕೃಷ್ಣ ಜನ್ಮಾಷ್ಟಮಿಗೆ ಅಂತ ಯೂಸ್ ಮಾಡ್ಬೋದು, ತಿರುಪತಿ ಬಾಲಾಜಿದು ಯಾರಿಗಾದ್ರೂ ಗಿಫ್ಟ್ ಮಾಡಬೇಕಂದ್ರೆ ಯೂಸ್ ಮಾಡ್ಬೋದು. ಅದೇ ಥರ ನಿಮಗೆ ನೋಡಿ, ಇದು ಎಲ್ಲ ಗೋಮಾತಾ, ಮನೆಯಲ್ಲೂ ನೀವು ತಾವು ಪೂಜೆ ಮಾಡ್ಬೋದು ಗೋಮಾತಾಗೆ. ಇದರಲ್ಲೂ ನಿಮಗೆ ಗೋಲ್ಡಲ್ಲೂ ಸಿಗುತ್ತೆ, ಆ್ಯಂಟಿಕಲ್ಲೂ ಸಿಗುತ್ತೆ, ಸಿಲ್ವರಲ್ಲೂ ಸಿಗುತ್ತೆ, ಎಲ್ಲ ಥರದ್ದು ಸಿಗುತ್ತೆ. ಈ ಐಡಲ್ಸ್ ಏನು ನೋಡ್ತಾ ಇದ್ದೀರಾ, ಈ ಐಡಲ್ಸು ನಿಮಗೆ ಪ್ಯೂರ್ german silver. ಇದರಲ್ಲಿ ನಿಮಗೆ ಗಣೇಶ, ಲಕ್ಷ್ಮಿ ಎಲ್ಲ ಥರದ್ದು ನಿಮಗೆ ಅವೈಲಬಿಲಿಟಿ ಸಿಗುತ್ತೆ. ಸಾಯಿಬಾಬಾ ಸಿಗುತ್ತೆ, ತಿರುಪತಿ ಬಾಲಾಜಿ ಸಿಗುತ್ತೆ, ಆ ಥರ ಎಲ್ಲ ವೆರೈಟೀಸು ಸಿಗುತ್ತೆ. ಇದು ನೋಡಿ, ಇದು ಫ್ಯಾನ್ಸಿ ಎಲಿಫೆಂಟ್ಸು, ಇದರಲ್ಲೂ ನಿಮಗೆ ಎಲ್ಲ ಥರದ್ದು ಸೈಜಸ್ ಅಂತ ಸಿಗುತ್ತೆ. ಇದು ನಿಮಗೆ ಐಡಲ್ಸು, ಕೃಷ್ಣ ಸಿಗುತ್ತೆ, ಈ ಥರ ಶಿವ ಸಿಗುತ್ತೆ, ಎಲಿಫೆಂಟ್ ಸಿಗುತ್ತೆ, ಕಲರ್ಸಲ್ಲಿ ಸಿಗುತ್ತೆ, ಕಲರ್ಫುಲ್ಲಾಗಿ ಸಿಗುತ್ತೆ. ಅದೇ ಥರ ಇದು ಎಲ್ಲ ನಿಮಗೆ ಎಲಿಫೆಂಟ್ಸು, ಫ್ಯಾನ್ಸಿ ಐಡಲ್ಸು. ಎಲಿಫೆಂಟ್ಸಲ್ಲೂ ಕೂಡ ನಿಮಗೆ ನೋಡಿ ಗೋಲ್ಡಲ್ಲಿ ಸಿಗುತ್ತೆ, ಆ್ಯಂಟಿಕ್ ಗೋಲ್ಡ್ ಫಿನಿಶಿಂಗಲ್ಲಿ ಸಿಗುತ್ತೆ. ಅದೇ ಥರ ಇದೆಲ್ಲ ನಿಮಗೆ ಐಡಲ್ಸ್ ಇದೆ.
ಐಡಲ್ಸಲ್ಲೂ ನಿಮಗೆ ಎಲ್ಲ ಥರದ್ದು ಬೇರೆ ಬೇರೆ ವೆರೈಟಿ ಸಿಗುತ್ತೆ. ಗಣೇಶ ಲಕ್ಷ್ಮಿ ಜೊತೆಲಿ ಬೇಕು ಅಂದರೆ ಅದು ಸಿಗುತ್ತೆ. ಬರೀ ಲಕ್ಷ್ಮಿ ಬೇಕು, ಗಜಲಕ್ಷ್ಮಿ ಬೇಕು, ಅದು ಸಿಗುತ್ತೆ ನಿಮಗೆ. ಅದೇ ಥರ ಬೇರೆ ಬೇರೆ ಸಿಗುತ್ತೆ. ಬಾಳೆಕಂಬಲ್ಲೂ ನಿಮಗೆ ಎಲ್ಲ ಬೇರೆ ಬೇರೆ ಸೈಜಸ್ ಅಂತ ಬರುತ್ತೆ. ಇದರಲ್ಲೂ ಚಿಕ್ಕದಿಂದ ಹಿಡಿದು ದೊಡ್ಡದವರೆಗೂ ಎಲ್ಲ ಸೈಜಸ್ ಸಿಗುತ್ತೆ. ಡಿನ್ನರ್ ಸೆಟ್ ಅಂತ ಸಿಗುತ್ತೆ. ಡಿನ್ನರ್ ಸೆಟ್ಟಲ್ಲೂ ಅಷ್ಟೇ, ಡಿನ್ನರ್ ಸೆಟ್ಟಲ್ಲೂ ನಿಮಗೆ ಬೇರೆ ಬೇರೆ ಥರ ವೆರೈಟೀಸ್ ಅಂತ ಸಿಗುತ್ತೆ. ಈಗ ಇದು full imported German silver sir. Imported German ಸಿಲ್ವರಲ್ಲಿ ತಾವು ನೋಡ್ಬೋದು ತುಂಬಷ್ಟು ವೆರೈಟೀಸು ನಿಮಗೆ ಚಿಕ್ಕದು ದೊಡ್ಡದು ಎಲ್ಲ ಥರದ್ದು ನಿಮಗೆ ಕೊಡ್ತಾ ಇದ್ದೀನಿ.
ಸ್ನೇಹಿತರೆ, ಒಂದು ಹೇಳ್ಬೇಕಂದ್ರೆ SAMBHAV GIFTS ಯಾವ್ದು ಸಿಗಲ್ಲ ಅದನ್ನ ಹೇಳ್ಬಿಡಿ. ಅವಾಗಿಂದನೂ ಹೇಳ್ತಾ ಇದೀನಿ. 30 ನಿಮಿಷ ಆಗುತ್ತಾ, 40 ನಿಮಿಷ ಆಗುತ್ತಾ, KGF 3ನೂ ಅಲ್ಲ, ಪದೇ ಪದೇ ಬರ್ತಾನೆ ಇರ್ತೀವಿ. ಇದು ಟ್ರೈಲರ್ ಎಲ್ಲ ಎತ್ತಿ ಹೋಯ್ತೀರಿ, ಒಟ್ನಾಗ ಎಲ್ಲ ಸಿಗುತ್ತೆ ಅಲ್ವಾ ಸರ್?
ಹೌದು ಸರ್, 100% ಎಲ್ಲ ಸಿಗುತ್ತೆ ಸರ್.
ಊಟ ಮಾಡಕ್ ಪ್ಲೇಟ್ ಬೇಕಾ, ಪೂಜೆ ಮಾಡಕ್ ದೀಪ ಬೇಕಾ, ಯಾವ ಥರ ಬೇಕು?
ಎಲ್ಲ ಪೂಜೆ ಎಲ್ಲ ಥರದ್ದು ನಿಮ್ಗೆ ಎಲ್ಲ ಅವೈಲಬಿಲಿಟಿ ಇದೆ ಸರ್.
ತುಳಸಿ ಕಟ್ಟೆ ಬೇಕಾ, ತುಳಸಿ ಗಿಡ ಬೇಕಾ? ಹಾರ ತಗೊಂಬರಕ್ಕೆ ಕಷ್ಟಪಡ್ಬಿಡಿ, german silver ತಗೊಂಡೋಗಿ ಹಾರ ಥರನೇ ಫೀಲ್ ಮಾಡ್ಕೊಂಡು ಪೂಜೆ ಮಾಡಿ ಅಂತ ಹೇಳ್ತೀರಾ ಅಲ್ವಾ?
german ಸಿಲ್ವರ್ದೇ ತೊಗೊಂಡೋಗಿ ಹಾರ ಅಂತ ನೀವು ಮಾಡಿ. ಎಸ್ ಸರ್, 100%.
ನೋಡಿ ಸ್ನೇಹಿತರೆ, ಪೂಜೆ ಮನಸ್ಸಿಂದ ಮಾಡೋರು ಮಾಡ್ಬೋದು. ಬಾಳೆನೇ ತೊಗೊಂಬಂದು ಮಾರ್ಕೆಟಿಂದ ರಿಯಲ್ ಹೂವು ತಂದೆ ಪೂಜೆ ಮಾಡ್ತೀನಿ ಅಂತಕ್ಕಂಥವ್ರಿಗೆ ಅದೊಂಥರ ಫೀಲ್ ಆದರೆ, ಇಲ್ಲ ನನಗೆ ಟೈಮ್ ಇಲ್ಲ, ನಾನು ಜರ್ಮನ್ ಸಿಲ್ವರಲ್ಲೇ ನಾನು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತೊಗೊಂಡೋಗಿ ಐಟಮ್ನ ನಾನು ಲಕ್ಸುರಿಯಾಗಿ ಪೂಜೆ ಮಾಡ್ತೀನಿ ಅಂತಕ್ಕಂಥವ್ರಿಗೆ ಕೂಡ ಒಂದು SAMBHAV GIFTS ಅಂತಕ್ಕಂಥ ಶಾಪ್ ಇದೆ. ಯಾರೆಲ್ಲ ನೋಡ್ತಾ ಇದ್ದೀರೋ ಈ ಥರ german silver ಬೇಕು ಅಂತಕ್ಕಂಥವ್ರಿಗೆ ಕೊನೆ ಇಲ್ಲ, ಬನ್ನಿ ಅವ್ರ ಜೊತೆ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಬಿಟ್ಬಿಡ್ತೀನಿ. ನೋಡಿ, ಒಂದು ಲೇಡೀಸ್ ಪರ್ಸು, ಒಂದು german silver ಲೇಡೀಸ್ ಪರ್ಸಿಂದ ಹಿಡಿದು ನಿಮಗೆ ಒಂದು ಪ್ಲೇಟ್ಸಿಂದ ಹಿಡಿದು ಒಂದು ಉಯ್ಯಾಲೆ ಥರ ಎಲ್ಲ ಥರ ಪ್ರಾಡಕ್ಟ್ಸು ನಿಮಗೆ SAMBHAV GIFTS ಸಿಗುತ್ತೆ. ಅದು ನಿಮಗೆ ತೂಕದ ಲೆಕ್ಕಾಚಾರದಲ್ಲಿ ಕೊಡಲ್ಲ, ಇರು ಯೂಶುವಲ್ ಪೀಸ್ ಲೆಕ್ಕನೇ. ಅದು ಬೆಸ್ಟ್ ಪ್ರೈಸ್ ಕಂಪೇರ್ ಟು ತೂಕ ಹಾಕೊಂಡ್ರೆ ಇದು ಬೆಸ್ಟ್ ಪ್ರೈಸ್ ಆಗಿರ್ಬೇಕಲ್ವಾ ಸರ್? ಆ ಥರನೇ ಕೊಡ್ತೀರಾ?
ಹೌದು ಸರ್, ಹೌದು ಸರ್, ನಿಜಾನೇ.
ನಿಜ ತಾನೇ? ಓಕೆ.